ತುಂಡಾಗಿ ಬಿದ್ದಿದ್ದ ವಿದ್ಯುತ್ ತಂತಿ ತುಳಿದು ಬಾಲಕ ಸಾವನ್ನಪ್ಪಿರುವಂತಹ ಘಟನೆ ರಾಜ್ಕುಮಾರ್ ಪಾರ್ಕ್ನಲ್ಲಿ ನಡೆದಿದೆ. ಏಳು ವರ್ಷದ ಉದಯ್ ಮೃತಪಟ್ಟಂತಹ ಬಾಲಕ ಬೆಂಗಳೂರಿನ kullappa circle ಸಮೀಪ ಇರುವಂತಹ ಪಾರ್ಕ್ನಲ್ಲಿ ಈ ಒಂದು ದುರ್ಘಟನೆ ಸಂಭವಿಸಿರೋದು. ಪಾರ್ಕ್ ಸರಿಯಾಗಿ ನಿರ್ವಹಣೆ ಮಾಡದ ಹಿನ್ನೆಲೆಯಲ್ಲಿ ಈ ಅವಘಡ ಸಂಭವಿಸಿದೆ ಅಂತ ಹೇಳಲಾಗಿದೆ. ರಾಜ್ಕುಮಾರ್ ಪಾರ್ಕ್ನಲ್ಲಿ ಏಳು ವರ್ಷದ ಉದಯ್ ಮೃತಪಟ್ಟಿರೋದು ಬಾಲಕ. ಬೆಂಗಳೂರಿನ kullappa circle ಸಮೀಪ ಇರುವಂತಹ ಪಾರ್ಕ್ನಲ್ಲಿ ಈ ಅವಘಡ ಸಂಭವಿಸಿದೆ. ತುಂಡಾಗಿ ಬಿದ್ದಿದ್ದಂತಹ ವಿದ್ಯುತ್ ತಂತಿಯನ್ನ ತುಳಿದ ಪರಿಣಾಮ ಆತ ಸ್ಥಳದಲ್ಲೇ ಮೃತಪಟ್ಟಿದ್ದಾನೆ. BESCOM ನಿರ್ಲಕ್ಷ್ಯಕ್ಕೆ ಈಗ ಬಾಲಕ ಬಲಿಯಾಗಿರುವಂತಹ ದುರಂತ ಘಟನೆ ಇದು. ತುಂಡಾಗಿ ಬಿದ್ದಂತಹ ವಿದ್ಯುತ್ ತಂತಿಯನ್ನ ಸರಿ ಮಾಡಬೇಕಾದಂತಹ ಜವಾಬ್ದಾರಿ ಬೆಸ್ಕಾಂನದ್ದಾಗಿತ್ತು. ಆದ್ರೆ ಬೇಜವಾಬ್ದಾರಿ ತೋರಿದಂತಹ BESCOM ನ ನಿರ್ಲಕ್ಷ್ಯಕ್ಕೆ ಈಗ ಅಮಾಯಕ ಬಾಲಕ ಬಲಿಯಾಗಬೇಕಾಗಿದೆ. ಇನ್ನು ಈ ಸಾವಿಗೆ ಹೊಣೆ ಯಾರು ಅನ್ನುವಂತಹ ಪ್ರಶ್ನೆಯನ್ನ ಈಗ ಕೇಳಲೇಬೇಕಾಗಿದೆ. BESCOM ನ ನಿರ್ಲಕ್ಷ್ಯಕ್ಕೆ ಈಗ ಬಾಲಕ ಬಲಿಯಾಗಿರೋದು. ಅಲ್ಲಿ ಬಾಲಕನನ್ನ ಕಳ್ಕೊಂಡಂತಹ ಹೆತ್ತವರ ಆಕ್ರಂದನ ಮುಗಿಲು ಮುಟ್ಟಿದೆ. ಒಂದು ಸಣ್ಣ ನಿರ್ಲಕ್ಷ್ಯಕ್ಕೆ ಯಾವ ರೀತಿಯ ಘಟನೆ ನಡೆಯಿತು ಅನ್ನೋದನ್ನ ಇಲ್ಲಿ ಸ್ಪಷ್ಟವಾಗಿ ಗಮನಿಸಬೇಕು. ತುಂಡಾಗಿ ಬಿದ್ದಂತಹ ವಿದ್ಯುತ್ ತಂತಿಯಿಂದ ಅವಘಡ ಆಗತ್ತೆ ಅನ್ನುವಂಥದ್ದು ಎಲ್ಲರೂ ಕೂಡ ಗೊತ್ತಿರುವಂತಹ ವಿಚಾರ. ಆದ್ರೆ ಇಂತಹ ಒಂದು ಪರಿಸ್ಥಿತಿಯಲ್ಲಿ, ಅಂದ್ರೆ ಪಾರ್ಕ್ನಲ್ಲಿ ವಿದ್ಯುತ್ ತಂತಿ ತುಂಡಾಗಿ ಬಿದ್ದಿದೆ ಅಂತ ಗೊತ್ತಿದ್ರು ಕೂಡ BESCOM ಅದನ್ನ ಸರಿ ಮಾಡುವಂತಹ ಗೋಜಿಗೆ ಹೋಗಿಲ್ಲ ಅಂತಂದ್ರೆ ಯಾರ ಜೀವಕ್ಕೂ ಕೂಡ ಬೆಲೆ ಇಲ್ವಾ ಅನ್ನುವಂತಹ ಪ್ರಶ್ನೆಯನ್ನ ಕೇಳಬೇಕಾಗಿದೆ. ಪಾರ್ಕ್ನಲ್ಲಿ ಎಲ್ಲರೂ ಕೂಡ ಓಡಾಡ್ತಾ ಇರ್ತಾರೆ, ಮಕ್ಕಳು ಆಟ ಆಡ್ತಾ ಇರ್ತಾರೆ, ಹಿರಿಯ ನಾಗರಿಕರು ವಾಕ್ ಮಾಡ್ತಾ ಇರ್ತಾರೆ, ಯಾರಿಗೆ ಬೇಕಾದ್ರೂ ತೊಂದರೆ ಆಗಬಹುದಿತ್ತು. ಆ ಬಾಲಕನ ಅದೃಷ್ಟ ಸರಿ ಇರಲಿಲ್ಲ, ಆತ ಜೀವವನ್ನ ಕಳ್ಕೋಬೇಕಾಗಿದೆ. ಆದ್ರೆ ಈ ಸಾವಿಗೆ ನೇರವಾಗಿ ಬೆಸ್ಕಾಮೇ ಹೊಣೆಯನ್ನ ಹೊರಬೇಕಾಗುತ್ತೆ. BESCOM ನ ನಿರ್ಲಕ್ಷ್ಯಕ್ಕೆ ಬಾಲಕ ಜೀವವನ್ನ ಕಳ್ಕೋಬೇಕಾಗಿದೆ. ಈ ರೀತಿಯ ನಿರ್ಲಕ್ಷ್ಯ ಎಷ್ಟರ ಮಟ್ಟಿಗೆ ಸರಿ? ಅಂದ್ರೆ ಇನ್ನೊಬ್ಬರ ಜೀವಕ್ಕೆ ಬೆಲೆ ಇಲ್ವಾ? ಹಾಗಾದ್ರೆ ತುಂಡಾಗಿ ಬಿದ್ದಿರುವಂತಹ ವಿದ್ಯುತ್ ತಂತಿಯನ್ನ ಸರಿಪಡಿಸೋದಕ್ಕೆ ಆಗೋದಿಲ್ಲ ಅಂತಂದ್ರೆ BESCOM ನಲ್ಲಿ ಅಧಿಕಾರಿಗಳು ಇದ್ದಾದ್ರೂ ಏನ್ ಪ್ರಯೋಜನ ಅನ್ನುವಂತಹ ಪ್ರಶ್ನೆಯನ್ನ ಈಗ ಬಾಲಕನ ಹೆತ್ತವರು ಕೇಳ್ತಾ ಇದ್ದಾರೆ. ಏಳು ವರ್ಷದ ಬಾಲಕ ಉದಯ್ ಕರೆಂಟ್ ಶಾಕ್ಗೆ ಬಲಿಯಾಗಿರೋದು. ತುಂಡಾಗಿ ಬಿದ್ದಿದಂತಹ ವಿದ್ಯುತ್ ತಂತಿಯನ್ನ ಪಾರ್ಕ್ನಲ್ಲಿ ತುಳಿದ ಪರಿಣಾಮ ಆತ ಸ್ಥಳದಲ್ಲೇ ಪ್ರಾಣ ಕಳ್ಕೊಂಡಿದ್ದಾನೆ. ಇನ್ನು ನಿಜಕ್ಕೂ ಕೂಡ ಇದೊಂದು ಹೃದಯ ವಿದ್ರಾವಕ ಘಟನೆ. ಆದ್ರೆ ಇಲ್ಲಿ ಈ ಸಾವಿಗೆ ಒಂದು ಕಡೆ ನೋವು ಅತಿ ಆದ್ರೆ ಇನ್ನೊಂದು ಕಡೆ ಆಕ್ರೋಶ ಕೂಡ ಜಾಸ್ತಿ ಆಗ್ತಾ ಇದೆ. ಕಾರಣ ಏನು ಅಂತಂದ್ರೆ ಇದು ಆಗಿರೋದು ಬಾಲಕ ಮಾಡಿರುವಂತಹ ತಪ್ಪಿನಿಂದ ಅಲ್ಲ. ಬಾಲಕನ ಯಾವುದೇ ತಪ್ಪಿಲ್ಲದೆ ಆತ ಸಹಜವಾಗಿ ಆಟ ಆಡೋದಕ್ಕೆ ಅಂತ ಹೋಗಿದ್ದ. ಆದ್ರೆ BESCOM ನ ತಪ್ಪಿನಿಂದಾಗಿ ಬಾಲಕ ಜೀವವನ್ನ ಕಳ್ಕೋಬೇಕಾಗಿರೋದು. ತಾನು ಮಾಡದೇ ಇರುವಂತಹ ತಪ್ಪಿಗೆ ಅಮಾಯಕ ಬಾಲಕ ಬಲಿಯಾಗಬೇಕಾದಂತಹ ಘಟನೆ ಇದು. ಈ ರೀತಿಯ ಒಂದು ನಿರ್ಲಕ್ಷ್ಯವನ್ನ BESCOM ಪದೇ ಪದೇ ತೋರಿಸ್ತಾನೆ ಬಂದಿದೆ. ಈಗಲೂ ಕೂಡ ಅದೇ ರೀತಿಯ ನಿರ್ಲಕ್ಷ್ಯವನ್ನ ಈಗ BESCOM ತೋರಿರೋದು ನಿಜಕ್ಕೂ ಕೂಡ ಇದು ಖಂಡನೀಯ. ಜೊತೆಗೆ ಇದರ ಹೊಣೆಯನ್ನ ಕಂಪ್ಲೀಟ್ ಆಗಿ ಬೆಸ್ಕಾಮೇ ವಹಿಸ್ಕೋಬೇಕಾಗತ್ತೆ. ಈ ರೀತಿಯ ಒಂದು ನಿರ್ಲಕ್ಷ್ಯಕ್ಕೆ, ಬೇಜವಾಬ್ದಾರಿತನಕ್ಕೆ BESCOM ನ ಅಧಿಕಾರಿಗಳು ಏನ್ ಮಾಡ್ತಾ ಇರ್ತಾರೆ ಅನ್ನುವಂತಹ ಪ್ರಶ್ನೆಯನ್ನ ಈಗ ಅಲ್ಲಿ ಸಾರ್ವಜನಿಕರು ಕೇಳ್ತಾ ಇದ್ದಾರೆ. ವಿದ್ಯುತ್ ತಂತಿ ತುಂಡಾಗಿ ಬಿದ್ದಿರೋದು ನಾವೀಗ ದೃಶ್ಯದಲ್ಲಿ ನೋಡಬಹುದು, ಯಾವ ರೀತಿ ಕಟ್ಟಾಗಿ ಬಿದ್ದಿದೆ ವಿದ್ಯುತ್ ತಂತಿ ಅಂತ.
ಇಷ್ಟು ಸ್ಪಷ್ಟವಾಗಿ ಕಾಣುತ್ತೆ ವಿದ್ಯುತ್ ತಂತಿ ತುಂಡಾಗಿ ಬಿದ್ದಿರೋದು. ಆದ್ರೆ ಇನ್ನೊಂದು ಗಮನಿಸಬೇಕು, ಅಲ್ಲಿ ಆಟ ಆಡ್ತಾ ಇದ್ದಂತಹ ಸಂದರ್ಭದಲ್ಲಿ ತರಗೆಲೆಗಳಿದೆ, ಮಣ್ಣು ಇದೆ, ಕಲ್ಲು ಇದೆ, ಎಲ್ಲವೂ ಇದೆ. ಹಾಗಾಗಿ ಮಕ್ಕಳಿಗೆ ಇದು ಗಮನಕ್ಕೆ ಬರೋದಿಲ್ಲ ಸಹಜವಾಗಿ. ವಿದ್ಯುತ್ ತಂತಿ ಅಂತ ತುಳಿದ ಮೇಲೆ ಗೊತ್ತಾಗುತ್ತೆ, ಆದ್ರೆ ಗೊತ್ತಾಗುವಷ್ಟೊತ್ತಿಗೆ ಪ್ರಾಣ ಪಕ್ಷಿ ಹಾರಿ ಹೋಗಿರುತ್ತೆ. ಆದ್ರೆ BESCOM ನ ಗಮನಕ್ಕೆ ಇದನ್ನ ತಂದ್ರು ಕೂಡ, ವಿದ್ಯುತ್ ತಂತಿ ಕಟ್ಟಾಗಿ ಬಿದ್ದಿದೆ ಪಾರ್ಕ್ನಲ್ಲಿ, ಸರಿ ಮಾಡಿಸಿ ಅನ್ನುವಂತಹ ವಿಚಾರವನ್ನ ಗಮನಕ್ಕೆ ತಂದ್ರು ಕೂಡ ಅಧಿಕಾರಿಗಳು ಯಾವ ಪರಿಯ ಬೇಜವಾಬ್ದಾರಿ ತೋರಿದ್ದಾರೆ ಅಂತಂದ್ರೆ ಅವರ ಬೇಜವಾಬ್ದಾರಿಗೆ, ಅವರ ನಿರ್ಲಕ್ಷ್ಯಕ್ಕೆ ಒಂದು ಜೀವವೇ ಹಾರಿ ಹೋಗಿದೆ. ಇಷ್ಟು ಒಂದು ಬೇಜವಾಬ್ದಾರಿ ತೋರುವಂತಹ ಅಧಿಕಾರಿಗಳು ನಮ್ಗೆ ಬೇಕಾ ಅನ್ನುವಂತಹ ಪ್ರಶ್ನೆಯನ್ನ ಈಗ ಅಲ್ಲಿನ ಜನ ಕೇಳ್ತಾ ಇದ್ದಾರೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಗೌತಮ್. ಗೌತಮ್, ನಿಜಕ್ಕೂ ಕೂಡ ಈ ಒಂದು ಸಾವಿಗೆ ನ್ಯಾಯ ದೊರಕಿಸಿಕೊಡ್ಬೇಕಾಗಿದೆ. ಯಾಕಂದ್ರೆ BESCOM ನ ನಿರ್ಲಕ್ಷ್ಯಕ್ಕೆ ಅಮಾಯಕ ಬಾಲಕ ಬಲಿಯಾಗಿರೋದು. ಹೇಗಾಯ್ತು ಈ ಘಟನೆ?
ಆ ಖಂಡಿತವಾಗ್ಲೂ ಕೂಡ ಸುಕನ್ಯಾ, BESCOM ನ ನಿರ್ಲಕ್ಷ್ಯಕ್ಕೆ ಈ ಒಂದು ಬಾಲಕ ಇದೀಗ ಸಾವನ್ನ ಕೂಡ ಒಪ್ಪಿರುವಂತದ್ದು. ನಿನ್ನೆ ಸಂಜೆ ಸುಮಾರು ಏನೋ ಬಾಲಕ ಉದಯ್ ಏನಿದ್ದಾನೆ ಆ ಒಂದು ಪಾರ್ಕ್ ನಲ್ಲಿ ಆಟ ಆಡ್ಲಿಕ್ಕೆ ಹೋಗಿರ್ತಾನೆ. ಆ ಸಂದರ್ಭದಲ್ಲಿ ಅದೇ ಪಾರ್ಕ್ ನಲ್ಲಿ ಏನೋ ವಿದ್ಯುತ್ ತಂತಿಗಳನ್ನ ಕೂಡ ಹಾಗೆ ಬಿಟ್ಟಿರ್ತಾರೆ. ಅಂದ್ರೆ ಆ ಒಂದು ಪಾರ್ಕ್ ಏನೋ ಇತ್ತೀಚೆಗೆ ಏನು ಅಲ್ಲಿ ಯಾವುದೇ ರೀತಿಯಾಗಿರುವಂತಹ ಆ ಜನರು ಓಡಾಡುವಂತ ಕೆಲಸವನ್ನ ಮಾಡ್ತಿರ್ಲಿಲ್ಲ. ಆದ್ರೆ ಆ ಒಂದು ಪಾರ್ಕ್ ನ ಏನು ಕಾಮಗಾರಿ ಕೂಡ ನಡೀತಾ ಇತ್ತು ಅನ್ನುವಂತಹ ಮಾಹಿತಿ ಕೂಡ ಲಭ್ಯವಾಗ್ತಿರುವಂತದ್ದು. ಜೊತೆಗೆ ಅಲ್ಲಿರುವಂತಹ ಏನು ವಿದ್ಯುತ್ ತಂತಿಗಳಿರ್ಬೋದು ಅವೆಲ್ಲವನ್ನ ಕೂಡ ಅಲ್ಲಿ ಕಾಮಗಾರಿಯನ್ನ ಕೂಡ ಅರ್ಧ ಅರ್ಧವಾಗಿ ಕೂಡ ಮಾಡಿರುವಂತದ್ದು ಕೂಡ ಇಲ್ಲಿಗೆ ಸಿಕ್ಕಿರುವಂತಹ ಮಾಹಿತಿ. ಆ ನಿನ್ನೆ ಏನು ಬಾಲಕ ಉದಯ್ ಏನಿದ್ದಾನೆ ಆ ಒಂದು ಆ ಪಾರ್ಕ್ ಬಳಿ ಆಟ ಆಡ್ಲಿಕ್ಕೆ ಹೋದಂತ ಸಂದರ್ಭದಲ್ಲಿ ಆ ತಂತಿಯ ಮೇಲೆ ಕಾಲಿಟ್ಟಿದ್ದಾನೆ. ಪರಿಣಾಮವಾಗಿ ಆತ ಸ್ಥಳದಲ್ಲೇ ಸಾವನ್ನು ಕೂಡ ಒಪ್ಪಿರುವಂತದ್ದು. ಆ ತಂತಿ ಏನು ಪ್ಲಾಸ್ಟಿಕ್ ವೈರ್ನಿಂದ ಸುತ್ತಿರಲಿಲ್ಲ ಅನ್ನುವಂತಹ ಮಾಹಿತಿ ಕೂಡ ಲಭ್ಯವಾಗಿರುವಂತ ಜೊತೆಗೆ ಅರ್ಧಂಬರ್ಧವಾಗಿ ಏನು ಈ ಒಂದು ವಿದ್ಯುತ್ ಕಾಮಗಾರಿಯನ್ನು ಕೂಡ ಅಲ್ಲಿ ಮಾಡಿದ್ರು ಅನ್ನುವಂತಹ ಮಾಹಿತಿ ಕೂಡ ಲಭ್ಯವಾಗಿರುತ್ತೆ. ಒಟ್ಟಿನಲ್ಲಿ ಹೇಳ್ಬೇಕಂದ್ರೆ ಬಿಬಿಎಂಪಿಯ ಏನು BESCOM ನ ನಿರ್ಲಕ್ಷ್ಯದಿಂದಾಗಿ ಈ ರೀತಿಯಾಗಿರುವಂತಹ ಬಾಲಕ ಸಾವನ್ನಪ್ಪಿದ್ದಾನೆ ಅಂತಾನೆ ಹೇಳ್ಬೋದು. ಸದ್ಯ ಏನು ಅಲ್ಲಿರುವಂತಹ ಸ್ಥಳೀಯರೆಲ್ಲರೂ ಕೂಡ ಈ ಒಂದು BESCOM ನ ನಿರ್ಲಕ್ಷ್ಯಕ್ಕೆ
ಎಸ್ ಗೌತಮ್, ಮತ್ತೆ ಈ ಬಗ್ಗೆ ಮಾಹಿತಿಯನ್ನ ಪಡಿತೀನಿ. ಈಗ ನಮ್ಮ ಜೊತೆಗೆ ಮಾತಾಡೋದಕ್ಕೆ ಕಾರ್ಪೊರೇಟರ್ ಗೋವಿಂದ ರೆಡ್ಡಿ ಅವರು ಈಗ ಸಂಪರ್ಕದಲ್ಲಿದ್ದಾರೆ, ಕೋದಂಡ ರೆಡ್ಡಿ ಅವರು ಸಂಪರ್ಕದಲ್ಲಿದ್ದಾರೆ. ಕೋದಂಡ ರೆಡ್ಡಿ ಅವರೇ, ಈಗ ಕರೆಂಟ್ ಶಾಕ್ಗೆ ಬಾಲಕ ಬಲಿಯಾಗಿದ್ದಾನೆ, ಇದ್ರ ಬಗ್ಗೆ ಏನ್ ಹೇಳ್ತೀರಾ ತಾವು?
ಮೇಡಮ್, ಅದ್ರ ಬಗ್ಗೆ ನಾನು ವಿಷಾದ ವ್ಯಕ್ತಪಡ್ತೀನಿ. ಅಲ್ಲಿ ಯಾರೋ ಆ ರೀತಿಯಾಗಿ ಕೆಲಸ ಮಾಡೋದಕ್ಕೆ ಏನೋ ಕಾಂಟ್ರಾಕ್ಟರ್ ಇದ್ದಾರೆ ಅವ್ರ ಮೇಲೆ, ಮತ್ತೆ ಯಾರು ಇದಕ್ಕೆ ಹೊಣೆಯಾದಂತ ಅಲ್ಲಿನ ಅಧಿಕಾರಿಗಳು ಅದನ್ನ ಕ್ರಮ ತಗೊಂಡು ಅವ್ರು ಯಾರೇ ಆಗಲಿ ಈ ತರ ಬೇಜವಾಬ್ದಾರಿಯಿಂದ ಕೆಲಸ ಮಾಡಿರೋರು ಇಂಥ ಅಧಿಕಾರಿಗಳನ್ನ ಕೂಡಲೇ ಸಸ್ಪೆಂಡ್ ಮಾಡಬೇಕು ಅಂತ ಕ್ರಮ ತಗೊಂಡು ತಗೊಳ್ಬೇಕು ಅಂತ ನಾನು ಕಮಿಷನರ್ ಹತ್ರ ಮತ್ತೆ ಮೇಯರ್ ಹತ್ರ ಮಾತಾಡಿದ್ದೀವಿ. ಮತ್ತೆ ಆ ಯಮ್ಮನ ಹತ್ರ ಮಾತ್ರ ಮಗು ಮಗು ತಾಯಿ ಹತ್ರ ಮಾತಾಡಿದ್ದೀವಿ. ಮತ್ತೆ ಮಾತಾಡಿ ಆ ಯಮ್ಮನಿಗೆ ಬಿ ಬಿ ಎಂ ಪಿಯಿಂದ ಹತ್ತು ಹತ್ತು ಲಕ್ಷ ಪರಿಹಾರ ಕೊಡ್ಬೇಕಂತ ಬಿ ಮೇಯರ್ ಹತ್ರನು ಮತ್ತೆ ಕಮಿಷನರ್ ಹತ್ರ ಮಾತಾಡಿದ್ವಿ. ಈ ರೀತಿಯ ಅವೈಜ್ಞಾನಿಕ ಕೆಲಸ ಯಾರು ಮಾಡಿದ್ದಾರೆ ಅವ್ರ ಮೇಲೆ ಕ್ರಮ ತಗೊಂಡು ಅವ್ರನ್ನ ಕೂಡಲೇ ಸಸ್ಪೆಂಡ್ ಮಾಡಬೇಕು. ಮತ್ತೆ ಅದನ್ನ ಈ ರೀತಿಯ ಅವೈಜ್ಞಾನಿಕವಾದ ಕೆಲಸವನ್ನ ಈ ಅದು ದುರಸ್ತಿ ಮಾಡಿ ಮುಂದಿನ ಕಾರ್ಯಕ್ಕೆ ಅನುವು ಮಾಡಿಕೊಡ್ಬೇಕಂತ ನಾವು ಎಲ್ಲ ಅಧಿಕಾರಿಗಳಿಗೆ ನಾವು.
ಅಲ್ಲ ಕೋದಂಡ ಅವರೇ, ಊರು ಕೊಳ್ಳೆ ಹೊಡೆದ್ಮೇಲೆ ಕೋಟೆ ಬಾಗಿಲು ಹಾಕಿದ್ರೆ ಏನ್ ಪ್ರಯೋಜನ ಅಂತ?
ಮನವಿ ಮಾಡಿದ್ದೀವಿ. ಇಲ್ಲ ಮೇಡಮ್, ಅದಕ್ಕೇನೆ ಹೇಳಿದ್ದೀವಿ, ಯಾರು ಇದನ್ನ ಬೇಜವಾಬ್ದಾರಿಯಿಂದ ಕೆಲಸ ಮಾಡಿದ್ದಾರೆ ಅವ್ರ ಕ್ರಮ ಅದ್ರ ಮೇಲೆ ಅಗತ್ಯ ಕ್ರಮ ತಗೊಳ್ಳಿ ಅಂತ ಹೇಳಿ.
ಬೇಜವಾಬ್ದಾರಿನ ಕೆಲಸ ಮಾಡೋದಕ್ಕೆ ಕಾರಣ ಕಾರಣ ಏನು ನಿಮ್ಮ ಕ್ಷೇತ್ರದಲ್ಲಿ ಆಗಿರೋದು ಕೋದಂಡರೆಡ್ಡಿ ಅವರೇ?
ಹೌದು ಮೇಡಮ್, ಹೌದು ಹೌದು.
ನಿಮ್ಮನ್ನ ನಂಬ್ಕೊಂಡು ಜನ ವೋಟ್ ಹಾಕಿರ್ತಾರೆ, ನಾವೆಲ್ಲರೂ ಕೂಡ ಸುರಕ್ಷಿತವಾಗಿರ್ತೀವಿ ಈ ಏರಿಯಾದಲ್ಲಿ ಅಂತ.
ಇಲ್ಲ
ಎಲ್ಲರಿಗಿಂತ ನೀವು ಉತ್ತಮ ಅಂತ ನಿಮ್ಮನ್ನ ಆಯ್ಕೆ ಮಾಡಿರ್ತಾರೆ. ಆದ್ರೆ ನೀವು ಏನ್ ನ್ಯಾಯ ಸಲ್ಲಿಸ್ದಂಗಾಯ್ತು ಈಗ ಜನರಿಗೆ? ಅಲ್ಲಿ ಅಮಾಯಕ ಬಾಲಕ ತಾನು ಮಾಡದೇ ಇರೋ ತಪ್ಪಿಗೆ ಬಲಿಯಾಗ್ಬೇಕಾಯ್ತಲ್ಲ.
ಅದು ಯಾವನು ಯಾವನು ಈ ರೀತಿಯಾಗಿ ಅವೈಜ್ಞಾನಿಕ ಕೆಲಸ ಮಾಡಿದಾರೆ ಅವ್ನು ಸಸ್ಪೆಂಡ್ ಮಾಡ್ರಿ ಅಂತ ಹೇಳಿದ್ದೀವಿ.
ಈ ಸಾವಿಗೆ ಹೊಣೆ ಯಾರು ಹೇಳಿ? ಈ ಸಾವಿಗೆ ಹೊಣೆ ಯಾರು ಹೇಳಿ?
ಇದು ಯಾರು ಅಧಿಕಾರಿಗಳೇ ಅದನ್ನ ಯಾರೋ ಇದು ಮಾಡ್ತಾ ಇದ್ದಾರೆ ಅವ್ರ ಮೇಲೆ ಏನಾಗ ಹೊಣೆ ಮಾಡಿ ಅವ್ರನ್ನ ಸಸ್ಪೆಂಡ್ ಮಾಡ್ಬೇಕು ಅಂತ ನಾವು ಸೂಪರಿಂಟೆಂಡೆಂಟ್ ಹೇಳಿದ್ದೀವಿ. ಕಮಿಷನರ್ ಹತ್ರನೂ ಮಾತಾಡಿದ್ವಿ, ಮೇಯರ್ ಹತ್ರನೂ ಮಾತಾಡಿದ್ವಿ. ಇವಾಗ ಅಲ್ಲಿಗೆ ಬರ್ತಾ ಇದ್ವಿ ಮೇಡಿಯಂ ಹತ್ರ. ನಾವು ಸೂಕ್ತ ಪರಿಹಾರ ಕೊಡಬೇಕು, ಈ ಥರ ಆಗಿದೆ, ಅವ್ರ ಮೇಲೆ ಯಾರು ಈ ಥರ ಅವೈಜ್ಞಾನಿಕ ಕೆಲಸ ಮಾಡ್ತಾರೆ ಅವ್ರನ್ನ ಸಸ್ಪೆಂಡ್ ಮಾಡಿ ಅಂತ ಕೂಡ ಹೇಳಿದ್ವಿ.
ಸಮಸ್ಯೆ ಸಮ ಸಮಸ್ಯೆ ಈ ಹಂತಕ್ಕೆ ಹೋದ್ಮೇಲೆ ಪರಿಹಾರ ಮಾಡೋದು ಬೇರೆ ಕೋದಂಡ ರೆಡ್ಡಿ ಅವರೇ, ಸಮಸ್ಯೆ ಆಗದೆ ಇರೋ ತರ ತಡೆಯೋದು ಬೇರೆ. ನೀವು ಸಮಸ್ಯೆ ಆಗದೆ ಇರೋ ತರ ತಡಿಬೇಕಾಗಿತ್ತು. ಈ ರೀತಿಯ ಬೇಜವಾಬ್ದಾರಿ, ಈ ರೀತಿಯ ಘಟನೆ ನಿಮ್ಮ ಗಮನಕ್ಕೆ ಬಂದಿರ್ಲಿಲ್ವಾ?
ನಾನು ಆವಾಗ ಆವಾಗ ಅಲ್ಲಿ ಓದಿ ಎಚ್ಚರಿಕೆ ಕೊಟ್ಬಿಟ್ಟು ಬರ್ತಾ ಇದ್ದೆ, ಈ ಥರ ಆಗ್ತಾ ಇದೆ ನಿಮ್ಮ ಇದು ಮಾಡಿ ಅಂದ್ಬಿಟ್ಟು.
ಎಚ್ಚರಿಕೆ ಎಚ್ಚರಿಕೆ ಕೊಟ್ರೆ ಸಾಕ ಕೋದಂಡ ರೆಡ್ಡಿ ಅವರೇ? ಒಂದು ಹೋಗಿರೋದೊಂದು ಜೀವ, ಅದಕ್ಕೆ ಏನು ನೀವು ಪರಿಹಾರ ಮಾಡಕ್ಕಾಗಲ್ಲ.
ಹೌದು
ದುಡ್ಡು ಕೊಟ್ರೆ ಜೀವ ಬರಲ್ಲ ವಾಪಸ್.
ಹೌದು ಹೌದು, ನನಗೂ ಗೊತ್ತು ಮೇಡಮ್ ಆ ಥರ ಇದು.
ಏಳು ವರ್ಷದ ಬಾಲಕ, ಅವ್ರ ಹೆತ್ತವರ ಆಕ್ರಂದನ ನೋಡಿ.
ಹಾಂ ಸರಿ ಮೇಡಮ್, ಅದ್ರ ಮೇಲೆ ಕ್ರಮ ತಗೊಂತೀವಿ, ಕಥ ಕ್ರಮ ತಗೊಂಡು ಇನ್ನು ಮುಂದೆ ಆ ರೀತಿ ಆಗದೆ ಇರೋ ನೋಡ್ಕೊಂತೀವಿ.
ಕೋದಂಡ ರೆಡ್ಡಿ ಅವರೇ, ನೀವು ಅಧಿಕಾರಿಗಳ ಬೇಜವಾಬ್ದಾರಿ, ಅಧಿಕಾರಿಗಳ ನಿರ್ಲಕ್ಷ್ಯ ಅಂತ ಹೇಳಬಹುದು. ಆದ್ರೆ ನೀವು ಕಾರ್ಪೊರೇಟರ್, ನೀವೇ ಅದಕ್ಕೆ ನೇರ ಜವಾಬ್ದಾರಿ, ನಿಮ್ಮ ಕ್ಷೇತ್ರದಲ್ಲಿ ಆಗಿರೋದು. ಎಸ್ ಕೋದಂಡ ರೆಡ್ಡಿ ಅವರು ಈಗ ಸಂಪರ್ಕ ಕಡಿತಗೊಳಿಸಿದ್ದಾರೆ. ಕರೆಂಟ್ ಶಾಕ್ಗೆ ಬಾಲಕ ಬಲಿಯಾಗಿರುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೋದಂಡ ರೆಡ್ಡಿ ಅವರೇ, ನೀವು ಈ ಧ್ವನಿಯನ್ನ ಬಹುಶಃ ಕೇಳಿಸ್ ಕೇಳಿಸ್ಕೊಳ್ತಾ ಇರಬಹುದು. ಬಾಲಕನನ್ನ ಬಲಿ ಪಡೆದಂತಹ ವಿದ್ಯುತ್ ತಂತಿಯಲ್ಲಿ ಆ ರೀತಿ ಇದೆ, ನಿಮ್ಮ ಕ್ಷೇತ್ರದಲ್ಲಿ ಆ ರೀತಿ ಇದೆ, ಪದೇ ಪದೇ ಎಚ್ಚರಿಕೆ ಕೊಟ್ಟಿದ್ದೀನಿ, ಆದ್ರೂ ಕೂಡ ಅಧಿಕಾರಿಗಳು ಸರಿ ಮಾಡಿಲ್ಲ ಅಂತಂದ್ರೆ ನಿಮ್ಮ ಫೇಲ್ಯೂರ್ ಅಂತ ಅರ್ಥ ಇದು. ನಿಮ್ಮ ವಿಫಲತೆಗೆ ಹಿಡಿದಂತಹ ಕೈಗನ್ನಡಿ ಇದು ಕೋದಂಡ ರೆಡ್ಡಿ ಅವರೇ. ಈ ನಿಮ್ಮ ಕ್ಷೇತ್ರದಲ್ಲಿ ಈ ರೀತಿಯ ಒಂದು ಘಟನೆ ನಡೆಯುತ್ತೆ ಅಂತಂದ್ರೆ ನೀವು ಅದಕ್ಕೆ ಬರೀ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀರಿ ಅಂದ್ರೆ, ಈ ಸಸ್ಪೆಂಡ್ ಮಾಡುವಂತಹ ಈ ಕ್ರಮವನ್ನ ನೀವು ಮೊದಲೇ ಮಾಡಿದ್ರೆ ಇದು ಯಾವಾಗ್ಲೂ ಸರಿ ಹೋಗ್ತಾ ಇತ್ತು. ತುಂಬಾ ತಡವಾಗಿ ನಿರ್ಧಾರವನ್ನ ತಗೊಳ್ತಾ ಇದ್ದೀರಾ ತಾವು, ಸಸ್ಪೆಂಡ್ ಮಾಡುವಂತಹ ವಿಚಾರ, ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀರಂತೆ. ಅಲ್ಲಿ ಜೀವ ಹೋಗುವಂತಹ ಪರಿಸ್ಥಿತಿ ಇದೆ, ಕರೆಂಟ್ ವೈರ್ ಆ ರೀತಿ ತುಂಡಾಗಿ ಬಿದ್ದು ಮಕ್ಕಳು ಓಡಾಡುವಂತಹ ಪಾರ್ಕ್ ಅದು, ಏನಾದ್ರೂ ಅನಾಹುತ ಆಗುತ್ತೆ ಅನ್ನುವಂಥದ್ದು ಯಾರಿಗೆ ಬೇಕಾದ್ರೂ ಊಹೆ ಮಾಡ್ಕೋಬಹುದು. ತಮ್ಗೆ ಒಂದು ಜನಪ್ರತಿನಿಧಿಯಾಗಿ ತಮ್ಗೆ ಈ ಒಂದು ಕಲ್ಪನೆ ಬಂದಿಲ್ಲ ಅಂತಂದ್ರೆ ಏನ್ ಕ್ಷೇತ್ರವನ್ನು ನೋಡ್ಕೊಳ್ತೀರಿ ಕೋದಂಡ ರೆಡ್ಡಿ ಅವರೇ ತಾವು?
ಇನ್ನು ಈ ಪಾರ್ಕ್ ಮೇಂಟೈನ್ ಮಾಡೋದಕ್ಕೆ ಅಂತ ಬಿಬಿಎಂಪಿಗೆ ದುಡ್ಡು ಬರುತ್ತೆ, ಪಾರ್ಕ್ ಅನ್ನ ಸರಿಯಾದ ನಿರ್ವಹಣೆ ಮಾಡೋದಿಕ್ಕೆ ಅಂತ. ಆ ದುಡ್ಡೆಲ್ಲ ಎಲ್ಲಿ ಹೋಯ್ತು? ಏನ್ ನಿರ್ವಹಣೆ ಮಾಡಿದ್ರಿ? ಯಾವ ರೀತಿ ಗಮನಿಸಿದ್ರಿ ಪಾರ್ಕ್ ಅನ್ನ? ಕೋದಂಡ ರೆಡ್ಡಿ, ನನ್ನ ಧ್ವನಿ ಕೇಳಿಸ್ತಾ ಇದೆಯಾ ತಮ್ಗೆ?
ಹಾಂ, ಹೇಳಿ ಹೇಳಿ.
ತಾವು ಹೇಳ್ತಾ ಇದ್ರಿ ಪದೇ ಪದೇ ಎಚ್ಚರಿಕೆ ಕೊಡ್ತಾ ಇದ್ದೆ ಅಂತ. ಆವಾಗ್ಲೇ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಿದ್ರೆ ಈ ರೀತಿ ಪರಿಸ್ಥಿತಿ ಬರ್ತಾ ಇತ್ತಾ ಕೋದಂಡ ರೆಡ್ಡಿ ಅವರೇ?
ಹಾಂ,
ತಮ್ಮ ಫೈಲ್ಯೂರ್ ಅಲ್ವಾ ಇದು?
ಹೌದು ಹೌದು, ತಪ್ಪಾಗಿದೆ, ಅದು ಮಾಡ್ಕೊಳ್ಳಿ, ಸರಿ ಮಾಡ್ಕೊಂತೀವಿ, ಮಾಡ್ತೀವಿ ಮಾಡ್ತೀವಿ ಮೇಡಮ್. ಅದನ್ನೇನೋ ಯಾವುದೇ ರೀತಿಯಲ್ಲಿ ನಿನ್ನ ಮೇಲೆ ಅದೇ ರೀತಿಯಾಗಿ ನಡೀದೇ ಇರೋಂಗೆ ನಮ್ಮ ಬಿ ಬಿ ಎಂ ಪಿಯಲ್ಲಿ ಮತ್ತೆ ಎಲ್ಲ ಎಲ್ಲ ನಮ್ಮ ಪಾರ್ಕ್ಗಳಲ್ಲಿ ಈ ರೀತಿ ಆಗ್ತಾ ಇರೋದನ್ನ ಖಂಡಿಸಿ ಇನ್ಮೇಲೆ ಅದನ್ನ ನಾವು ಈ ರೀತಿ ಆಗದೆ ಇರೋ ನೋಡ್ಕೊಂತೀವಿ ನೋಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತೀನಿ.
ಅಲ್ಲ, ನಿಮ್ಮ ಖಂಡನೆ ಬೇಕಾಗಿಲ್ಲ ಕೋದಂಡ ರೆಡ್ಡಿ ಅವರೇ. ನಿಮ್ಮ ಅಭಿಪ್ರಾಯ, ನಿಮ್ಮ ಖಂಡನೆ, ನಿಮ್ಮ ಎಚ್ಚರಿಕೆ ಯಾರಿಗೂ ಬೇಕಾಗಿಲ್ಲ. ತಪ್ಪಾಗಿದೆ, ಕೆಲವು ತಪ್ಪುಗಳಿಗೆ ಅದನ್ನ ಸರಿ ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ. ಅಂತಹ ತಪ್ಪನ್ನ ಈಗ ಆಗಿರೋದಿಲ್ಲಿ. ಬಾಲಕನ ಜೀವ ಹೋಗಿದೆ. ನೀವ್ ಎಂತದೇ ಖಂಡನೆ ಮಾಡಿದ್ರು ಕೂಡ ಜೀವವನ್ನು ವಾಪಸ್ ತರಕ್ಕಾಗತ್ತಾ ನಿಮ್ ಕೈಲಿ?
ಹೌದೌದು, ಆಗಲ್ಲ.
ಪಾರ್ಕ್ ನಿರ್ವಹಣೆ ಮಾಡೋದಕ್ಕೆ ಬಿಬಿಎಂಪಿ ಇಂದ ದುಡ್ಡು ಕೊಡ್ತಾರೆ ತಾನೆ?
ಹಾಂ, ಬಿ ಬಿ ಎಂ ಪಿಯಿಂದ ಮೇಂಟೈನ್ ಮಾಡ್ತಾ ಇದ್ದಾರೆ ಬಿ ಬಿ ಎಂ ಪಿನವರು.
ಅಲ್ಲ, ಏನ್ ಮೇಂಟೈನ್ ಮಾಡಿದ್ರಿ ಇದು? ಈ ರೀತಿ ಮೇಂಟೈನ್ ಮಾಡೋದಾ? ಮೇಂಟೈನ್ ಮಾಡಿದ್ರೆ ಈ ರೀತಿ ಪರಿಸ್ಥಿತಿ ಆಗ್ತಾ ಇತ್ತಾ?
ಹೌದು
ಸರಿಯಾದ ನಿರ್ವಹಣೆ ಪಾರ್ಕ್ ಅನ್ನ ಸರಿಯಾದ ನಿರ್ವಹಣೆ ಮಾಡ್ಬೇಕಾಗಿದ್ದು ಬಿಬಿಎಂಪಿ ಜವಾಬ್ದಾರಿ ತಾನೆ, ತಮ್ಮ ಜವಾಬ್ದಾರಿ ತಾನೆ. ಅದನ್ನ ಏನ್ ಗಮನಿಸಿದ್ರಿ ತಾವಲ್ಲಿ?
ಹೌದೌದು ಮ್ಯಾಮ್, ಹೌದು ಮ್ಯಾಮ್,
ಏನ್ ನಿರ್ವಹಣೆ ಆಯ್ತು ಈಗ ತಮ್ಮ ಕೈಯಿಂದ?
ಹೌದು ಮೇಡಮ್, ಇನ್ಮೇಲೆ ತಗೊಂತೀವಿ ಅದನ್ನು, ಆ ಥರ ಆಗದೆ ಇರೋಂಗೆ ನೋಡ್ಕೊಂತೀವಿ ಇನ್ಮೇಲೆ.
ಅಲ್ಲ, ಇನ್ಮೇಲೆ ನೋಡ್ಕೊಳ್ತೀರಿ. ಈಗ ಆಗಿರೋದಕ್ಕೆ ಏನ್ ಯಾರು ಹೊಣೆ? ಈಗ ಆಗಿರೋದನ್ನ ಹೇಗ್ ಸರಿಪಡಿಸ್ತೀರಾ? ತಾವೇ ನೇರ ಜವಾಬ್ದಾರಿನ ಹೊರ್ಬೇಕು ಕೋದಂಡ ರೆಡ್ಡಿ ಅವರಲ್ಲಿ.
ಅವ್ರು ಯಾರು ಅದನ್ನ ಕ ಯಾರು ಅದನ್ನ ಮೇಂಟೈನ್ ಮಾಡ್ತಾರೆ ಅದ್ಮೇಲೆ ಕ್ರಮ ತಗೊಳ್ಳೋದಕ್ಕೆ ಬಂದು ಮಾಡ್ತೀವಿ.
ಅಧಿಕಾರಿಗಳು ನಿಮ್ಮ ಕಂಟ್ರೋಲ್ ಅಲ್ಲಿ ಇಲ್ಲ ಅನ್ನುವಂಥದ್ದು ಅರ್ಥ ಆಗ್ತಾ ಇದೆ ಇಲ್ಲಿ.
ಹಾಂ,
ನೀವು ಹೇಳಿದ ಕೆಲಸನ ಅಧಿಕಾರಿಗಳು ಮಾಡ್ತಾ ಇಲ್ಲ ಹಾಗಾದ್ರೆ, ಅಥವಾ ನೀವು ಜನರ ಸುರಕ್ಷೆಯ ಬಗ್ಗೆ ನೀವು ಯೋಚನೆ ಮಾಡ್ತಾ ಇಲ್ಲ,
ಇಲ್ಲ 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 ಇಲ್ಲ, ಮಾಡ್ತೀವಿ ಮಾಡ್ತೀವಿ ಹಾಂ ಮಾಡ್ತೀವಿ ಮೇಡಮ್, ಮಾಡ್ತೀವಿ ಮಾಡ್ತೀವಿ.
ಕಂಪ್ಲೀಟ್ ಆಗಿ ಮರ್ತು ಬಿಟ್ಟಿದ್ದೀರಾ ನೀವು ಈ ನಿರ್ವಹಣೆ ವಿಚಾರವನ್ನ.
ಇನ್ಮೇಲೆ ಅದನ್ನ ಕ್ರಮ ತಗೊಂಡು ಇನ್ಮೇಲೆ ಆ ಥರ ಆ ರೀತಿಯಾಗಿ ವೈಜ್ಞಾನಿಕವಾಗಿ ಮಾಡದೇ ಇರೋಂಗೆ ನೋಡ್ಕೊಂತೀವಿ ಇನ್ಮೇಲೆ.
ಓಕೆ ಕೋದಂಡ ರೆಡ್ಡಿ ಅವರು, ಈಗ ಈಗ ಆಗಿರುವಂತಹ ತಪ್ಪಿಗೆ ಇದಕ್ಕೆ ನಿಜವಾಗ್ಲೂ ಸರಿ ಮಾಡುವಂತಹ ತಪ್ಪಲ್ಲ ಇದು. ಆದ್ರೂ ಕೂಡ ತಪ್ಪು ಮಾಡಿದವರಿಗೆ ಶಿಕ್ಷೆ ಆದ್ರೂ ಆಗ್ಲೇಬೇಕು. ಈಗ ಇಂತಹ ನಿರ್ಲಕ್ಷ್ಯ ತೋರಿದಂತಹ ಅಧಿಕಾರಿಗಳ ವಿರುದ್ಧ ಏನ್ ಕ್ರಮ ಕೈಗೊಳ್ತೀರಾ?
ಹೌದೌದು, ಶಿಕ್ಷೆ ಆಗ್ಲೇಬೇಕು ಅಂತ ಹೇಳಿದ್ದೀವಿ ನಾವು. ಶಿಕ್ಷೆ ಆಗೋ ರೀತಿಯಲ್ಲಿ ಕ್ರಮ ತಗೊಂತೀವಿ, ಶಿಕ್ಷೆ ಆಗೋ ರೀತಿಯಲ್ಲಿ ಕ್ರಮ ತಗೊಂಡು ಮೇಡಮ್ ಅವ್ರಿಗೆ ಹೇಳಿದ್ದೀನಿ, ಮೇಡಮ್ ಅವ್ರು ಬರ್ತಾ ಇದ್ದಾರೆ ಈಗ.
ಅಲ್ಲ, ಏನ್ ಕ್ರಮ ಕೈಗೊಳ್ತೀರಾ ಅಂತ ಹೇಳಿಲ್ಲ, ಭರವಸೆ ಕೊಡಿ ಅಲ್ಲ, ಏನ್ ಮಾಡ್ತಿದ್ದೀರಾ ಅಂತ.
ಯಾರು ಇಲ್ಲ ಇಲ್ಲ, ಯಾರು ಆ ಥರ ವೈಜ್ಞಾನಿಕ ಕೆಲಸ ಮಾಡಿದ್ರೆ ಅವ್ರ ಮೇಲೆ ಸಸ್ಪೆಂಡ್ ಮಾಡ್ರಿ ಅಂತ ಕೂಡ ಹೇಳಿದ್ವಿ.
ಸಸ್ಪೆಂಡ್ ಅಲ್ಲ, ಕ್ರಿಮಿನಲ್ ಮೊಕದ್ದಮೆ ಹಾಕ್ಬೇಕು ಅವ್ರ ಮೇಲೆ.
ಆಯ್ತು, ಹೌದು ಸರ್, ಹೌದು ಮೇಡಮ್.
ಒಂದು ಸಾವಿಗೆ ಕಾರಣ ಆಗಿರೋದು.
ಕ್ರಿಮಿನಲ್ ಮಗದಮ್ ಇವಾಗ ಅದಕ್ಕೊಂದು ನಮ್ಮ ಪದ್ಮನಾಭ ರೆಡ್ಡಿ ಅವರು ಕೂಡ ಮಾತಾಡಿದ್ರು. ಅದು ಒಂದು ಇದು ಕಮಿಟಿ ರಚನೆ ಮಾಡಿ ಯಾರೇ ಈ ಥರ ವೈಜ್ಞಾನಿಕ ಕೆಲಸ ಮಾಡಿ ಅವ್ರ ಮೇಲೆ ಕ್ರಿಮಿನಲ್ ಮೊಕದ್ದಮೆ ಹೂಡ್ಬೇಕಂತ ಕೂಡ ಹೇಳಿದ್ರು.
ಅಲ್ಲ, ಕ್ರಿಮಿನಲ್ ಮೊಕದ್ದಮೆ ಹಾಕುವಂತ ಕೆಲಸವನ್ನು ತಾವು ಮುಂದಾಗ್ಬೇಕಲ್ಲಿ.
ಆಗ ಆಯ್ತು ಮೇಡಮ್, ಮಾಡ್ತೀನಿ ಮಾಡ್ತೀನಿ.
ಇದಕ್ಕೆ ಸರಿಯಾದ ಒಂದು ಎಂಡನ್ನ ಹಾಡ್ಲೇಬೇಕು. ಇಂತಹ ದುರಸ್ತಿ ಇಲ್ಲದೆ ಇರುವಂತಹ, ನಿರ್ವಹಣೆ ಇಲ್ಲದೆ ಇರುವಂತಹ ಪಾರ್ಕ್ಗಳಲ್ಲಿ ಜನರು ಓಡಾಡಬಾರ್ದಂತ ಎಚ್ಚರಿಕೆ ಏನಾದ್ರೂ ಹಾಕ್ಬೇಕು ನೀವು.
ಸರಿ ಸರಿ ಸರಿ, ಓಕೆ ಮೇಡಮ್, ಮಾಡ್ತೀನಿ, ಆ ಥರನೇ ಮಾಡ್ತೀನಿ. ಓಕೆ ಮೇಡಮ್, ಮಾಡ್ತೀನಿ.
ಅಲ್ಲ ಕೋದಂಡ ರೆಡ್ಡಿ ಅವರೇ, ಈಗ ನೀವು ಹಾಗ್ ಮಾಡ್ತೀನಿ ಅಂತ ಒಪ್ಕೊಳ್ಳೋದು ಓಕೆ, ಆದ್ರೆ ಇದನ್ನ ಮೊದ್ಲೇ ಮಾಡಿದ್ರೆ ಈ ರೀತಿಯ ಪರಿಸ್ಥಿತಿ ಬರ್ತಾ ಇತ್ತಾ ಹೇಳಿ? ತಮ್ಮಿಂದ ಆಗಿದ್ದು ಸಣ್ಣ ತಪ್ಪು ಅಂತ ಅನ್ಕೊಂಡಿದ್ದೀರಾ ತಾವಿನ್ನು ಕೂಡ? ನೀವು ಹೇಳಿದ ತಕ್ಷಣ ಕ್ಷಮೆ ಕೊಡ್ಬೇಕಂತ ಅವ್ರು ಹೇಳೋದಕ್ಕೆ ರೆಡಿ ಇರ್ಬೋದು, ಕ್ಷಮಿಸ್ತೀವಿ ಅಂತ. ಆದ್ರೆ ಬಾಲಕನ ಜೀವ ವಾಪಸ್ ಕೊಡಕ್ಕಾಗತ್ತಾ ನಿಮ್ ಕೈಲಿ?
ಕೋದಂಡ ರೆಡ್ಡಿ ಅವರೇ, ನಿಮ್ಮನ್ನ ಜನರು ಆರಿಸಿರೋದೇನಕ್ಕೆ ಹೇಳಿ? ನಮ್ಮ ಕ್ಷೇತ್ರ ಸುರಕ್ಷಿತವಾಗಿರುತ್ತೆ, ನಮ್ಮ ಮಕ್ಕಳು ಆರೋ ಆರೋಗ್ಯವಾಗಿ ಸುರಕ್ಷಿತವಾಗಿ ಓಡಾಡ್ಕೊಂಡಿರ್ತಾರೆ ನಮ್ಮ ಏರಿಯಾದಲ್ಲಿ ಅಂತ. ನೀವು ನೋಡಿದ್ರೆ ಅಧಿಕಾರಿಗಳಿಗೆ ಎಚ್ಚರಿಕೆ ಕೊಟ್ಟಿದ್ದೀನಿ, ಎಚ್ಚರಿಕೆ ಕೊಡ್ತಾ ಇದ್ದೀನಿ, ಅವರಿಗೆ ಹೇಳಿದೀನಿ, ಮಾಡಿದೀನಿ, ಈ ತರ ಹೇಳ್ತಾ ಇದ್ದೀರಷ್ಟು ಬಿಟ್ರೆ ಅಲ್ಲಿ ಏನ್ ಕಾಣ್ತಾ ಇದೆ? ವಿದ್ಯುತ್ ತಂತಿ ತುಂಡಾಗಿ ಬಿದ್ದಿರೋದು, ಅಲ್ಲಿ ಬಾಲಕ ಸಾವನ್ನಪ್ಪಿರೋದು ನೋಡ್ತಾ ಇದ್ರೆ ಎಷ್ಟು ಸುರಕ್ಷೆ ಇದೆ ನಿಮ್ಮ ಏರಿಯಾದಲ್ಲಿ? ಕೋದಂಡ ರೆಡ್ಡಿ ಅವರೇ, ಈಗ ನೀವು ಮಾತಾಡ್ಬೇಕು, ಎಲೆಕ್ಷನ್ ಟೈಮಲ್ಲ ಈಗ ಮಾತಾಡ್ಬೇಕು ನೀವು. ಕೋದಂಡ ರೆಡ್ಡಿ ಅವ್ರ ನನ್ನ ಧ್ವನಿ ಕೇಳಿಸ್ತಾ ಇದೆಯಾ? ಕರೆಂಟ್ ಶಾಕ್ಗೆ ಬಾಲಕ ಬಲಿಯಾಗಿದ್ದಾನೆ. ನೋಡಿದ್ರೆ ಎಚ್ಚರಿಕೆ ಕೊಡ್ತಾ ಇದ್ದೆ, ಅದು ಹಾಗೆ ಇತ್ತು, ಅಧಿಕಾರಿಗಳು ಗಮನಿಸ್ಲಿಲ್ಲ, ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡ್ತೀನಿ ಅಂತ ಹೇಳ್ತಾ ಇದ್ದೀರಲ್ಲ ಕಾರ್ಪೊರೇಟರ್ ಕೋದಂಡ ರೆಡ್ಡಿ ಅವರೇ. ಈ ರೀತಿ ಎಚ್ಚರಿಕೆ ಕೊಡ್ತಾ ಕೊಡ್ತಾ ಎಷ್ಟು ಜೀವಗಳು ಹೋಗ್ಬೇಕಂತ ಅಂದ್ಕೊಂಡಿದ್ರಿ ತಾವು? ಈಗ ಬಾಲಕ ತಾನು ಮಾಡದೇ ಇರೋ ತಪ್ಪಿಗೆ ಬಲಿಯಾಗ್ಬೇಕಾಯ್ತು, ಪೋಷಕರು ತಾವು ಮಾಡದೇ ಇರೋ ತಪ್ಪಿಗೆ ಬಾಲಕನನ್ನ ಕಳ್ಕೋಬೇಕಾಯ್ತು, ಮಗನನ್ನ ಕಳ್ಕೋಬೇಕಾಯ್ತು. ಅವ್ರ ದುಃಖಕ್ಕೆ ಹೋಗಿ ಸಾಂತ್ವನ ಹೇಳ್ಬಾರ್ದು ಅಷ್ಟೇನಾ ನಿಮ್ ಕೆಲಸ, ನಿಮ್ ಜವಾಬ್ದಾರಿ? ಎಸ್, ಧನ್ಯವಾದ ನಮ್ಮ ಜೊತೆಗೆ ಇಷ್ಟೊತ್ತು ಮಾತನಾಡಿದಕ್ಕಾಗಿ ಕೋದಂಡ ರೆಡ್ಡಿ ಅವರೇ. ಆದ್ರೆ ನಿಜಕ್ಕೂ ಕೂಡ ಕಾರ್ಪೊರೇಟರ್ ಕೋದಂಡ ರೆಡ್ಡಿ ಅವರು ಈ ಒಂದು ನಿರ್ಲಕ್ಷ್ಯವನ್ನ ಗಮನಿಸದೆ, ಈ ಒಂದು ನಿರ್ಲಕ್ಷ್ಯಕ್ಕೆ ಸಂಬಂಧಪಟ್ಟಂತಹ ಸೂಕ್ತ ಕ್ರಮವನ್ನ ಕೈಗೊಳ್ಳದೆ ಇದ್ದುದಕ್ಕೆ ಆಗಿರುವಂತಹ ಅವಘಡ ಅನ್ನುವಂಥದ್ದು ಸ್ಪಷ್ಟ. ಇಲ್ಲಿ BESCOM ನ ಅಧಿಕಾರಿಗಳ ನಿರ್ಲಕ್ಷ್ಯವೂ ಕೂಡ ಇಲ್ಲಿ ಎದ್ದು ಕಾಣ್ತಾ ಇದೆ. ಅಂದ್ರೆ ಯಾವ ರೀತಿ ಒಂದು ಜೀವಕ್ಕೆ ಬೆಲೆ ಕೊಡದೆ ಒಂದು ಬೇಜವಾಬ್ದಾರಿಯ ವರ್ತನೆಯನ್ನ ತೋರ್ತಾರೆ ಅಧಿಕಾರಿಗಳು, ಯಾವ ರೀತಿ ನಿದ್ದೆಯಲ್ಲಿದ್ದಾರೆ ಅನ್ನುವಂಥದ್ದು ಸ್ಪಷ್ಟವಾಗಿ ಕಂಡು ಬರ್ತಾ ಇದೆ. ಜನರ ಜೀವ ಅನ್ನುವಂಥದ್ದು ಇವರಿಗೆ ಲೆಕ್ಕಕ್ಕೆ ಇಲ್ಲ ಅನ್ನುವಂಥದ್ದು ಕೂಡ. ಒಂದು ವೇಳೆ ಏನಾದ್ರು ಸಾವು ಸಂಭವಿಸಿದ್ರೆ ಪರಿಹಾರ ಕೊಟ್ರಾಯ್ತು, ಅಲ್ಲಿ ಕುಟುಂಬಸ್ಥರಿಗೆ ಹೋಗಿ ಸಾಂತ್ವನ ಹೇಳೋದು, ಆಮೇಲೆ ಸಸ್ಪೆಂಡ್ ಮಾಡ್ತೀವಿ ಅಂತ ಸ್ಟೇಟ್ಮೆಂಟ್ ಕೊಡೋದು, ಇದಿಷ್ಟಕ್ಕೆ ಎಲ್ಲವೂ ಸೀಮಿತ ಅಂತ ಅನ್ಕೊಂಡ್ಬಿಡ್ತಾರೆ ಎಲ್ಲ ಜನಪ್ರತಿನಿಧಿಗಳು ಜೊತೆಗೆ ಅಧಿಕಾರಿಗಳು. ಆದ್ರೆ ಇದಕ್ಕೂ ಮೀರಿದ ಕ್ರಮ ಆಗ್ಲೇಬೇಕಾಗಿದೆ. ಅಂತಹ ತಪ್ಪು ಮಾಡಿರುವಂತಹ ಅಧಿಕಾರಿಗಳ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆಯನ್ನ ಹಾಕ್ಬೇಕಾಗಿದೆ. ಆ ಸಂದರ್ಭದಲ್ಲಿ ಅವರಿಗೆ ಪಾಠ ಸ್ವಲ್ಪ ಅದು ಕಲ್ತ್ಕೋತಾರ ಕಾದ್ ನೋಡ್ಬೇಕು. ಯಾಕಂದ್ರೆ ಈಗ ಈ ಸಸ್ಪೆಂಡ್ ನ ವಿಚಾರ ಆಗಿರಬಹುದು, ಎಚ್ಚರಿಕೆ ಕೊಡೋದಾಗಿರಬಹುದು, ಪರಿಹಾರ ಕೊಡೋದಾಗಿರಬಹುದು, ಸಾಂತ್ವನ ಹೇಳೋದು, ಇದ್ಯಾವು ಕೂಡ ಇದಕ್ಕೆ ಪರಿಹಾರ ಅಲ್ಲ. ಇದರಿಂದ ಯಾವುದು ಕೂಡ ಪರಿಸ್ಥಿತಿ ಬದಲಾಗೋದಿಲ್ಲ. ಇವತ್ತು ಈ ಪಾರ್ಕ್, ನಾಳೆ ಇನ್ನೊಂದು ಪಾರ್ಕ್ ನಲ್ಲಿ ಕೂಡ ಇದೇ ರೀತಿಯ ಪರಿಸ್ಥಿತಿ ಎದುರಾಗುತ್ತೆ. ಹಾಗಾಗಿ ಇಂತಹ ವಿಚಾರಕ್ಕೆ ಸರಿಯಾದಂತಹ ಒಂದು ಪರಿಹಾರ ಸಿಗ್ಬೇಕು ಅಂತಂದ್ರೆ ತಪ್ಪು ಮಾಡಿದವರ ವಿರುದ್ಧ ಕಠಿಣ ಕ್ರಮವನ್ನ ಕೈಗೊಳ್ಳಬೇಕು.
ನಾವಿಲ್ಲಿ ನೋಡ್ತಾ ಇದೀವಿ, ಒಂದು ಕಡೆ ಪೋಷಕರ ಆಕ್ರಂದನ, ಇನ್ನೊಂದು ಕಡೆ ಬಾಲಕ ಉದಯ್ ಮೃತದೇಹದ ಎದುರು ಕುಟುಂಬಸ್ಥರು ರೋಧಿಸ್ತಾ ಇರುವಂತಹ ದೃಶ್ಯ, ಮತ್ತೊಂದು ಕಡೆ ಬಲಿ ಪಡೆದಂತಹ ವಿದ್ಯುತ್ ತಂತಿ ಯಾವ ರೀತಿ ಇದೆ ಅಂತ ಮಣ್ಣು ಹಿಡಿದಿರುವಂತಹ ಒಂದು ಕಟ್ಟೆಯ ಮೇಲೆ ಆ ವಿದ್ಯುತ್ ತಂತಿ ಯಾವ ರೀತಿ ತುಂಡಾಗಿ ಬಿದ್ದಿದೆ ಅಂತ ನೋಡಬಹುದು. ತರಗೆಲೆಗಳು, ಮಣ್ಣಿನ ರಾಶಿ, ಯಾರು ಕೂಡ ಗೊತ್ತಾಗೋದಿಲ್ಲ ಇದು ವಿದ್ಯುತ್ ತಂತಿ ಕಟ್ಟಾಗಿ ಬಿದ್ದಿದೆ ಅಂತ. ಪ್ಲಾಸ್ಟಿಕ್ ವೈರ್ ಇಂದ ಕವರ್ ಆಗಿದೆ ಇದು. ಚಿಕ್ಕ ಮಕ್ಕಳಿಗೆ ಯಾಕೆ ದೊಡ್ಡವರಿಗೂ ಗೊತ್ತಾಗೋದು ಕಷ್ಟ ಇದೆ ಇದು ವಿದ್ಯುತ್ ತಂತಿ ತುಂಡಾಗಿ ಬಿದ್ದಿದೆ ಅಂತ. ಅಲ್ಲಿ ಅದೃಷ್ಟವಶಾತ್ ಅಂದ್ರೆ ಹಿರಿಯ ನಾಗರಿಕರು ಇನ್ನೂ ಕೂಡ ತುಂಬಾ ಜನ ಅಲ್ಲಿ ಬಲಿಯಾಗುವಂತಹ ಸಾಧ್ಯತೆ ಇತ್ತು. ಆದ್ರೆ ಬಾಲಕ ಮೃತಪಟ್ಟಿರೋದು ನಿಜಕ್ಕೂ ಕೂಡ ದುರಂತ. ಇನ್ನು ಈ ಸಂದರ್ಭದಲ್ಲೂ ಕೂಡ ಎಚ್ಚರಿಕೆ ಕೊಟ್ಟಿದ್ದೀನಿ, ಇನ್ನೂ ಕೂಡ ಸರಿ ಮಾಡಿಲ್ಲ, ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡ್ತೀನಿ ಅಂತ ಹೇಳುವಂಥದ್ದು ನಿಜಕ್ಕೂ ಸರಿಯಾದ ಕ್ರಮ ಅಲ್ಲ. ಇಂತಹ ತಪ್ಪು ಇದು ಘೋರ ತಪ್ಪು ಇದು ಆಗಿರುವಂತದ್ದು. ಇದು ಮರುಕಳಿಸದೆ ಇರೋ ತರ, ಇನ್ಯಾರಿಗೂ ಇಂತಹ ದುರಂತ ಆಗದೆ ಇರೋ ತರ ಸೂಕ್ತವಾದಂತಹ ಕ್ರಮವನ್ನ ಕೈಗೊಳ್ಳಬೇಕಾಗಿದೆ. ಇನ್ನು ಪ್ರತಿಯೊಬ್ಬ ಜನಪ್ರತಿನಿಧಿ ಕೂಡ ತಮ್ಮ ಕ್ಷೇತ್ರದ ಸುರಕ್ಷತೆಯ ಬಗ್ಗೆ ಗಮನ ಕೊಡಬೇಕು. ಆಗಷ್ಟೇ ನಾಗರಿಕರು ಸುರಕ್ಷಿತವಾಗಿ ಇರೋದಕ್ಕೆ ಸಾಧ್ಯ, ಒಂದು ರೀತಿಯ ಸೆಕ್ಯೂರ್ಡ್ ಫೀಲಿಂಗ್ ಇಂದ ಜೀವನ ನಡೆಸೋದಕ್ಕೆ ಸಾಧ್ಯ. ಆದ್ರೆ ಇಂತಹ ಬೇಜವಾಬ್ದಾರಿ, ಇಂತಹ ನಿರ್ಲಕ್ಷ್ಯ, ಇಂತಹ ಒಂದು ಧೋರಣೆ ಜನಪ್ರತಿನಿಧಿಗಳದ್ದಾಗ್ಲಿ ಅಧಿಕಾರಿಗಳದ್ದಾಗ್ಲಿ ಕ್ಷಮಿಸೋದಕ್ಕೆ ಸಾಧ್ಯವೇ ಇಲ್ಲ, ಒಪ್ಪಿಕೊಳ್ಳೋದಕ್ಕೂ ಕೂಡ ಸಾಧ್ಯವಿಲ್ಲ. ಹಾಗೆ ಇಂತಹ ತಪ್ಪನ್ನ ಘೋರ ತಪ್ಪು ಅಂತ ಪರಿಗಣಿಸಿ ಇದಕ್ಕೆ ಸರಿಯಾದಂತಹ ಶಿಕ್ಷೆಯನ್ನ ಸಂಬಂಧಪಟ್ಟವರು ಕೊಡ್ಲೇಬೇಕಾಗಿದೆ. ಅಮಾನತು ಮಾಡಿದ್ರೆ ಯಾರಿಗೂ ಏನೂ ಆಗೋದಿಲ್ಲ, ರಜಾ ಸಿಕ್ತು ಅಂತ ಹೇಳ್ಕೊಂಡು ಅಲ್ಲಿಂದ ಹೋಗ್ತಾರೆ ಅಷ್ಟು ಬಿಟ್ಟರೆ ಅವ್ರಿಗೆ ಯಾವುದೇ ರೀತಿಯ ಪರಿಹಾರ ಸಿಗೋದಿಲ್ಲ. ಹಾಗಾಗಿ ಅಮಾನತಿಗಿಂತ ಹೆಚ್ಚಿನ ಶಿಕ್ಷೆಯನ್ನ ಕೊಡ್ಬೇಕು. ಕುಟುಂಬಸ್ಥರಿಗೆ ಕೊಡ್ಬೇಕಾದಂತಹ ಪರಿಹಾರ ಹಣವನ್ನ ಯಾರು ನಿರ್ಲಕ್ಷ್ಯ ಮಾಡಿದ್ದಾರೆ ಅವರ ಕೈಯಿಂದ ಕೊಡಿಸ್ಬೇಕು. ಇದು ರಾಜ್ಕುಮಾರ್ ಪಾರ್ಕ್ ನಲ್ಲಿ ಸಂಭವಿಸಿರುವಂತಹ ದುರಂತ. ಇದು ಕರೆಂಟ್ ಶಾಕ್ಗೆ ಬಾಲಕ ಬಲಿಯಾದಂತಹ ಘಟನೆ. ಇದು ಪಾರ್ಕ್ ಸರಿಯಾಗಿ ನಿರ್ವಹಣೆ ಮಾಡದ ಹಿನ್ನೆಲೆಯಲ್ಲಿ ಈ ದುರಂತ ಸಂಭವಿಸಿದ್ದು. BESCOM ಅಧಿಕಾರಿಗಳ ನಿರ್ಲಕ್ಷ್ಯ ಜೊತೆಗೆ ಕಾರ್ಪೊರೇಟರ್ ಕೋದಂಡರೆಡ್ಡಿ ಅವರ ನಿರ್ಲಕ್ಷ್ಯ ಇಲ್ಲಿ ಸ್ಪಷ್ಟವಾಗಿ ಎದ್ದು ಕಾಣ್ತಾ ಇದೆ. ಈ ಒಂದು ವಿಚಾರ ಅವರ ಗಮನದಲ್ಲಿ ಇದ್ರೂ ಕೂಡ, ಪಾರ್ಕ್ ನಿರ್ವಹಣೆಗೆ ಬಿಬಿಎಂಪಿಯಿಂದ ಹಣ ಸಿಗ್ತಾ ಇದ್ರೂ ಕೂಡ ಸರಿಯಾಗಿ ನಿರ್ವಹಣೆ ಮಾಡದೆ ಅಧಿಕಾರಿಗಳಿಗೆ ಬರೀ ಸೂಚನೆಯನ್ನ ಕೊಡ್ತಾ ಇದ್ದದಷ್ಟೇ ಹೊರತು ಇದು ಸರಿಯಾಗಿ ಕೆಲಸ ಆಗಿದೆಯಾ ಇಲ್ವಾ, ಈ ಬಗ್ಗೆ ಯಾವುದೇ ರೀತಿಯ ಕ್ರಮವನ್ನ ಅಲ್ಲಿ ಕಾರ್ಪೊರೇಟರ್ ಕೈಗೊಂಡಿಲ್ಲ ಅನ್ನುವಂಥದ್ದು ಮೇಲ್ನೋಟಕ್ಕೆ ಸ್ಪಷ್ಟವಾಗಿ ಕಾಣ್ತಾ ಇದೆ. ಈ ಕರೆಂಟ್ ಶಾಕ್ಗೆ ಬಾಲಕ ಬಲಿಯಾಗಿರೋದರ ನೇರ ಹೊಣೆಯನ್ನ ಅವರು ಹೊರಬೇಕಾಗತ್ತೆ. ಸಂಬಂಧಪಟ್ಟಂತಹ ಅಧಿಕಾರಿಗಳ ವಿರುದ್ಧ ಸೂಕ್ತ ಕ್ರಮವನ್ನ ಕೈಗೊಳ್ಳಬೇಕಾಗುತ್ತೆ. ಸಸ್ಪೆಂಡ್ ಅಷ್ಟೇ ಅಲ್ಲ, ಸಾಂತ್ವನ ಅಷ್ಟೇ ಅಲ್ಲ, ಪರಿಹಾರ ಅಷ್ಟೇ ಅಲ್ಲ, ಇನ್ನು ಮುಂದೆ ಯಾವ ಅಧಿಕಾರಿಯು ಕೂಡ ಇಂತಹ ನಿರ್ಲಕ್ಷ್ಯವನ್ನ ತೋರ್ಬಾರ್ದು, ಯಾವ ಅಧಿಕಾರಿ ಕೂಡ ಇಂತಹ ಬೇಜವಾಬ್ದಾರಿತನವನ್ನ ತೋರ್ಬಾರ್ದು. ಅಷ್ಟು ಮಾತ್ರವಲ್ಲ, ತಮ್ಮ ಕೆಲಸವನ್ನ ಸ್ಪಷ್ಟ ಸರಿಯಾಗಿ ಮಾಡುವಂತಹ ಒಂದು ಎಚ್ಚರಿಕೆಯನ್ನ ಕೊಡಬೇಕು, ಎಚ್ಚರಿಕೆಯ ಸಂದೇಶ ಕೊಡುವ ರೀತಿಯ ಒಂದು ಶಿಕ್ಷೆ ಆಗ್ಬೇಕು ಈ ರೀತಿ ತಪ್ಪು ಮಾಡಿರುವಂತಹ ಅಧಿಕಾರಿಗಳಿಗೆ.
ಕ್ರಿಮಿನಲ್ ಕೇಸ್ ಹಾಕ್ಬೇಕು ಅವರ ವಿರುದ್ಧ, ಅವರ ವಿರುದ್ಧ ಸರಿಯಾದಂತಹ ಕ್ರಮವನ್ನ ಕೈಗೊಳ್ಳಬೇಕು. ಆಗ ಮಾತ್ರ ಒಂದು ಮಟ್ಟಿಗೆ ಈ ಒಂದು ಘಟನೆಗೆ ಸಂಬಂಧಪಟ್ಟಂತಹ ಜವಾಬ್ದಾರಿಯನ್ನು ನಿರ್ವಹಿಸಿದಂಗಾಗತ್ತೆ. ಪಾರ್ಕ್ನಲ್ಲಿ ವಿದ್ಯುತ್ ತಂತಿ ತುಳಿದು ಬಾಲಕ ಸಾವನ್ನಪ್ಪಿರುವ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನುಣುಚಿಕೊಳ್ಳೋದಕ್ಕೆ ಕಾರ್ಪೊರೇಟರ್ ಯತ್ನ ಮಾಡ್ತಾ ಇದ್ದಾರೆ ಅನ್ನುವಂತಹ ಮಾಹಿತಿ. ಯಾಕಂದ್ರೆ ಅವರ ಮಾತುಗಳನ್ನು ನಾವೀಗ ಕೇಳ್ಕೊಂಡ್ವಿ. ಬಾಲಕರ ಸಾವಿನಲ್ಲಿ ಪರಸ್ಪರರ ವಿರುದ್ಧ ಆರೋಪ ಪ್ರತ್ಯಾರೋಪ ಮಾಡ್ಲಾಗ್ತಾ ಇದೆ. ಅಧಿಕಾರಿಗಳು ನೋಡ್ಕೊಂಡಿಲ್ಲ, ಅಧಿಕಾರಿಗಳು ಮಾಡಿಲ್ಲ ಅಂತ. ಇದು ಬಿಬಿಎಂಪಿ ವ್ಯಾಪ್ತಿಗೆ ಬರಲ್ಲ, ಬಿಡಿಎ ವ್ಯಾಪ್ತಿಗೆ ಬರುತ್ತೆ ಅನ್ನುವಂತಹ ಮಾತನ್ನ ಹೇಳ್ತಾರೆ. ಜನರಿಗೇನ್ ಗೊತ್ತು ಇದು ಬಿಬಿಎಂಪಿ ವ್ಯಾಪ್ತಿನ ಬಿಡಿಎ ವ್ಯಾಪ್ತಿನ? ಮಕ್ಳಿಗೇನ್ ಗೊತ್ತಾಗುತ್ತೆ ಅಲ್ಲಿ ವಿದ್ಯುತ್ ತಂತಿ ಕಟ್ಟಾಗಿ ಬಿದ್ದಿದೆ, ನಾವು ಹೋಗ್ಬಾರ್ದು, ಇದು ಬಿಡಿಎಗೆ ಸಂಬಂಧಪಟ್ಟಿದ್ದು, ಅವ್ರು ಮಾಡಿಲ್ಲ ಅನ್ನುವಂಥದ್ದು. ಬಾಣಸವಾಡಿ ಪಾರ್ಕ್ನಲ್ಲಿ ವಿದ್ಯುತ್ ತಂತಿ ತುಳಿದು ಬಾಲಕ ಸಾವನ್ನಪ್ಪಿರುವ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕಾರ್ಪೊರೇಟರ್ ಈಗ ನುಣುಚಿಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರಾ ಅನ್ನುವಂತಹ ಅನುಮಾನ ಮೂಡ್ತಾ ಇದೆ. ಈಗಷ್ಟೇ ಆಯ್ತು, ನಾನೇ ಜವಾಬ್ದಾರಿ ಹೊರ್ತೀನಿ, ನಾನೇ ಹೊಣೆ ಹೊರ್ತೀನಿ ಅನ್ನುವಂತಹ ಮಾತನ್ನ ಹೇಳ್ತಾ ಇದ್ರು. ಆದ್ರೆ ಈಗ ಹೇಳ್ತಾ ಇದ್ದಾರೆ ಇದು ಬಿಡಿಎ ವ್ಯಾಪ್ತಿಗೆ ಬರುತ್ತೆ, ಬಿಬಿಎಂಪಿ ವ್ಯಾಪ್ತಿಗೆ ಬರೋದಿಲ್ಲ ಅಂತ. ಹಾಗಿದ್ರೆ ಬಾಲಕನ ಸಾವಿನಲ್ಲಿ ಪರಸ್ಪರರ ವಿರುದ್ಧ ಆರೋಪ ಪ್ರತ್ಯಾರೋಪ ಮಾಡೋದಾದ್ರೆ ಈ ಹೊಣೆಯನ್ನ ಯಾರು ಹೊರ್ತಾರೆ? ಇದು ಬಿಬಿಎಂಪಿ ವ್ಯಾಪ್ತಿಗೆ ಬರಲ್ಲ, ಇದು ಬಿಡಿಎ ವ್ಯಾಪ್ತಿಗೆ ಬರುತ್ತೆ ಅನ್ನುವಂಥದ್ದು ಕಾರ್ಪೊರೇಟರ್ ಕೋದಂಡರೆಡ್ಡಿ ಹೇಳಿಕೆ, ಬಾಣಸವಾಡಿ ಕಾರ್ಪೊರೇಟರ್ ಕೋದಂಡರೆಡ್ಡಿ ಹೇಳಿಕೆ. ಹಾಗಾದ್ರೆ ಬಿಡಿಎ ವ್ಯಾಪ್ತಿಗೆ ಬರುತ್ತೆ ಅಂತಂದ್ರೆ ಮತ್ತೆ ಇಷ್ಟೊತ್ತು ನಾನು ಈ ಜ ಈ ಹೊಣೆಯನ್ನ ಹೊರ್ತೀನಿ, ಹೌದು ತಪ್ಪಾಗಿದೆ ಅನ್ನುವಂತಹ ಮಾತನ್ನು ಯಾಕೆ ಹೇಳ್ಬೇಕಾಗಿತ್ತು? ಸಮಯ ನೋಡಿಕೊಂಡು ಇಲ್ಲಿ ರಾಜಕೀಯ ಮಾಡ್ತಾ ಇರುವಂತದ್ದು ಬಹಳ ಸ್ಪಷ್ಟವಾಗಿ ಕಂಡು ಬರ್ತಾ ಇದೆ. ಆರೋಪ ಪ್ರತ್ಯಾರೋಪ ಮಾಡಿಕೊಂಡು ಇದರಿಂದ ನುಣುಚಿಕೊಳ್ಳೋದಕ್ಕೆ ಕಾರ್ಪೊರೇಟರ್ ಪ್ರಯತ್ನ ಪಡ್ತಾ ಇದ್ದಾರೆ. ಬಿಬಿಎಂಪಿ ನಿರ್ವಹಣೆ ಮಾಡ್ಬೇಕಾಗತ್ತೆ ಪಾರ್ಕ್ ಅನ್ನ, ಈ ಪಾರ್ಕ್ ಅನ್ನ ಬಿಬಿಎಂಪಿ ನಿರ್ವಹಣೆ ಮಾಡ್ಬೇಕಾಗಿತ್ತು ಅನ್ನುವಂಥದ್ದನ್ನ ಅವರೇ ಒಪ್ಪಿಕೊಂಡಿದ್ದಾರೆ ಕೂಡ.
ಆಟೋ ಗೀಟೋ ಏನು ಸಿಗಲ್ಲ. ಅಲ್ಲಿಂದ ಆಟೋ ಗೀಟೋ ಏನು ಸಿಗಲ್ಲ.
ಇದು ರಾಜ್ಕುಮಾರ ಪಾರ್ಕ್ನಲ್ಲಿ ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ, ಜನಪ್ರತಿನಿಧಿಗಳ ನಿರ್ಲಕ್ಷ್ಯಕ್ಕೆ ಬಾಲಕ ಬಲಿಯಾಗಿರುವಂತಹ ಘಟನೆ ಇದು. ತಾನು ಮಾಡದೇ ಇರುವಂತಹ ತಪ್ಪಿಗೆ ಬಾಲಕ ಪ್ರಾಣವನ್ನೇ ಕಳ್ಕೋಬೇಕಾಗಿದೆ. ಕರೆಂಟ್ ಶಾಕ್ಗೆ ಏಳು ವರ್ಷದ ಬಾಲಕ ಉದಯ್ ಜೀವವನ್ನ ಕಳ್ಕೊಂಡಿದ್ದಾನೆ. ಇನ್ನು ಪಾರ್ಕ್ನಲ್ಲಿ ಆಟ ಆಡ್ತಾ ಇದ್ದಂತಹ ಸಂದರ್ಭದಲ್ಲಿ ಈ ಅವಘಡ ಸಂಭವಿಸಿದೆ. ಇನ್ನು ತುಂಡಾಗಿ ಬಿದ್ದಂತಹ ವಿದ್ಯುತ್ ತಂತಿಯ ದೃಶ್ಯವನ್ನ ನಾವೀಗ ಒಂದು ಕಡೆ ನೋಡಬಹುದು. ಬಹಳ ದಿನಗಳಿಂದ ಇದು ಈ ರೀತಿ ಇದ್ರೂ ಕೂಡ ಸರಿಯಾದ ಕ್ರಮವನ್ನ ಇಲ್ಲಿ ಕೈಗೊಂಡಿಲ್ಲ ಅನ್ನುವಂಥದ್ದು ಬಹಳ ಸ್ಪಷ್ಟ. ಇನ್ನು ಅಧಿಕಾರಿಗಳು ಬೇಜವಾಬ್ದಾರಿ ತೋರಿದ್ದಾರೆ ಅನ್ನುವಂಥದ್ದು ಕೂಡ ಸ್ಪಷ್ಟ. ಹಾಗೆ ಇದರ ಜವಾಬ್ದಾರಿಯನ್ನ ವಹಿಸಿ ಇದನ್ನ ನಿರ್ವಹಣೆ ಮಾಡಿಸಬೇಕಾಗಿದ್ದಂತಹ ಕಾರ್ಪೊರೇಟರ್ ನಿರ್ವ ನಿರ್ಲಕ್ಷ್ಯ ಕೂಡ ಇಲ್ಲಿ ಎದ್ದು ಕಾಣ್ತಾ ಇದೆ. ಹೀಗಾಗಿ ಈ ವಿದ್ಯುತ್ ತಂತಿಯ ಅವಘಡ ಏನಿದೆ, ಇದಕ್ಕೆ ಈ ಒಂದು ಸಾವಿಗೆ ಅನೇಕರು ಹೊಣೆಗಾರರಾಗ್ತಾರೆ. ಪ್ರಮುಖವಾಗಿ ಕಾರ್ಪೊರೇಟರ್ ಕೋದಂಡರೆಡ್ಡಿ ಅವರು ಇದರ ಜವಾಬ್ದಾರಿನ ವಹಿಸ್ಕೋಬೇಕಾಗಿತ್ತು. ಅದರ ಜೊತೆಗೆ BESCOM ನ ಅಧಿಕಾರಿಗಳ ನಿರ್ಲಕ್ಷ್ಯ ಕೂಡ ಇಲ್ಲಿ ಎದ್ದು ಕಂಡು ಕಂಡು ಬರ್ತಾ ಇದೆ. ವಿದ್ಯುತ್ ತಂತಿ ಯಾವಾಗ್ಲೂ ಕೂಡ ಡೇಂಜರ್ ಆಗಿರುತ್ತೆ. ವಿದ್ಯುತ್ ತಂತಿ ಕಡಿದು ಬಿತ್ತು ಅಂತಂದ್ರೆ ಅಲ್ಲಿ ಜೀವ ಹೋಗೋದು ಗ್ಯಾರಂಟಿ, ಇದು ಎಲ್ಲರೂ ಕೂಡ ಗೊತ್ತಿರುವಂತಹ ವಿಚಾರ. ಇನ್ನು ವಿದ್ಯುತ್ ತಂತಿ ಪಾರ್ಕ್ ನಲ್ಲಿ ಇತ್ತು, ಈ ರೀತಿಯ ಪರಿಸ್ಥಿತಿ ಇತ್ತು ಅಂತಂದ್ರೆ ಮಕ್ಕಳು ಆಟ ಆಡ್ತಾರೆ, ಹಿರಿಯ ನಾಗರಿಕರು ಎಷ್ಟೊಂದು ಜನ ಓಡಾಡ್ತಾರೆ. ಆ ಅಂತಹ ಸಂದರ್ಭದಲ್ಲಿ ಅಕಸ್ಮಾತ್ ಆಗಿ ಯಾರಾದ್ರೂ ತುಳಿದು ತುಳಿದ್ರು ಕೂಡ ಅಲ್ಲಿ ಯಾವುದೇ ರೀತಿಯ ಒಂದು ಪರಿಹಾರ ಸಿಗೋದಿಲ್ಲ ತಕ್ಷಣಕ್ಕೆ. ಯಾಕಂದ್ರೆ ಅಂತಹ ಒಂದು ಡೇಂಜರಸ್ ಪರಿಸ್ಥಿತಿ ಆಗಿರುತ್ತೆ, ಜೀವವನ್ನು ಉಳಿಸ್ಕೊಳ್ಳೋದು ಕಷ್ಟ ಆಗುತ್ತೆ ಆ ಸಂದರ್ಭದಲ್ಲಿ. ಈಗ ಬಾಲಕ ಉದಯ್ಗಾಗಿರೋದು ಕೂಡ ಅದೇ ರೀತಿಯ ಪರಿಸ್ಥಿತಿ. ಈಗ ಈ ನೋವಿನ ಮಧ್ಯೆ ಬಾಲಕ ಉದಯ್ ಅವರ ಚಿಕ್ಕಪ್ಪ ನಮ್ ಜೊತೆಗೆ ಮಾತನಾಡ್ತಾ ಇದ್ದಾರೆ. ಆ ನಾಗರಾಜ್ ಅವರೇ, ಬಾಲಕ ಉದಯ್ ವಿದ್ಯುತ್ ತಂತಿ ತುಳಿದು ತೊಂದರೆ ಆಯ್ತು ಅನ್ನುವಂತಹ ಮಾಹಿತಿ, ಅಂದ್ರೆ ಎಷ್ಟೊತ್ತಿಗೆ ಆಯ್ತು ಈ ಘಟನೆ, ಎಷ್ಟೊತ್ತಿಗೆ ಪಾರ್ಕ್ ಹೋಗಿರೋದು ಬಾಲಕ ಉದಯ್? ನಾಗರಾಜ್ ಅವ್ರ, ನನ್ನ ಧ್ವನಿ ಕೇಳಿಸ್ತಾ ಇದೆಯಾ ತಮ್ಗೆ?
ಹಲೋ, ಹಾಂ, ಕಳಿಸ್ತಾ ಇದೆ ಮೇಡಮ್.
ಹೇಗಾಯ್ತು ಸರ್ ಈ ಘಟನೆ?
ಮೇಡಮ್, ಪಾರ್ಕ್ ಬಂದಿದ್ದಾನೆ ಹುಡುಗ ಐದು ಗಂಟೆಗೆ, ಐದುವರೆಗೆ
ಬೆಳಗ್ಗೆ?
ಸಾಯಂಕಾಲ.
ಹ್ಮ್ ಹ್ಮ್ ಹ್ಮ್
ಸಾಯಂಕಾಲ ಐದುವರೆಗೆ ಬರುವಾಗ ಆರು ಐವತ್ತಿಗೆ ಇನ್ಫಾರ್ಮೇಶನ್ ಬಂತು ಮೇಡಮ್,
ಏನಂತ?
ಈ ಥರ ಸ್ಪೆಷಲಿಸ್ಟ್ ಹಾಸ್ಪಿಟಲ್ನಲ್ಲಿ ನಿಮ್ಮ ಹುಡುಗ ಇದ್ದಾರೆ ಅಂತ.
ಹ್ಮ್ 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 ಹ್ಮ್
ಹೋಗಿ ನೋಡಿದ್ರೆ ದೊಡ್ಡವನು ಅಳ್ತಾ ಇದ್ದಾನೆ, ಒಳಗಡೆ ಉದಯ್ ಎತ್ಕೊಂಡು ಹೋಗಿದ್ರು ಮೇಡಮ್.
ಹ್ಮ್ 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 ಅಂದ್ರೆ ಸ್ಥಳದಲ್ಲೇ ಮೃತಪಟ್ಟಿದ್ರು ಅಂತನಾ?
ಆಮೇಲೆ ಒಂದು ಹತ್ತು ನಿಮಿಷ ಬಿಟ್ಟು ಡಾಕ್ಟ್ರು ಆಗಲ್ಲ ಅಂತ ಹೇಳ್ಬಿಟ್ರು ಮೇಡಮ್.
ಹ್ಮ್ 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 ಅಂದ್ರೆ ಏನಾಗಿತ್ತು ಅಲ್ಲಿ? ವಿದ್ಯುತ್ ತಂತಿ ತುಳಿದ್ರ ಇವರು?
ಆಮೇಲೆ ನಮ್ಮ ಉದಯ್ ಅಭಿ ಅಭಿ ಅಭಿನೇಶ್ ಅಳ್ತಾ ಇದ್ದಾಗೆ ಆಚೆ ಕಡೆ.
ಹಾ, ಪಾರ್ಕ್ ಒಳಗಡೆನಾ?
ಅವ್ರನ್ನೇ ಯಾರೋ ಹಾಸ್ಪಿಟ್ಲ್ ಮುಂದ್ಗಡೆ ಗ್ಲಾಸ್ ಇರ್ತದಲ್ಲ ಅಲ್ಲಿ ಮೇಡಮ್.
ಹ್ಮ್ ಹ್ಮ್ ಅಲ್ಲ, ಪಾರ್ಕ್ ಒಳಗಡೆನಾ ಇದಾಗಿರೋದು?
ಆಮೇಲೆ ಇದು ಪಾರ್ಕ್ ಒಳಗಡೆ ಮೇಡಮ್,
ಹೊರಗಡೆನಾ ಒಳಗಡೆನಾ?
ಒಳಗಡೆ ಪಾರ್ಕ್ ಒಳಗಡೆ ಕಂಬ ಕಂಬಕ್ಕೆ ಲೈಟ್ಗೆ ಕನೆಕ್ಷನ್ ಇರ್ತದಲ್ಲ ಮೇಡಮ್, ಅದು ಎರಡು ವೈರ್ಗೆ ಟೇಪ್ ಹಾಕಿಲ್ಲ ಮೇಡಮ್.
ಹೌದು, ಟೇಪ್ ಹಾಕಿಲ್ಲ.
ನಮ್ಗೆ ಗೊತ್ತು, ನಮ್ಮ ಪಕ್ಕದ ಮನೆಯವರೆಲ್ಲ ಹೋಗಿ ಕೆಮ್ ಮೊಬೈಲ್ನಲ್ಲಿ ಕ್ಯಾಮ್ರಾ ಮಾಡ್ಕೊಂಡು ಬಂದಿದ್ದಾರೆ ಮೇಡಮ್.
ಹಾ ಹ್ಮ್ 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 ಹ್ಮ್
ಎರಡು ವೈರ್ಗೆ ಟೇಪ್ ಹಾಕಿಲ್ಲ. ಅಲ್ಲಿ ನೀರು ಬೇರೆ ಹೋಗ್ತಾ ಇತ್ತು, ಲೀಕೇಜ್ ನೀರು.
ಹಾ ಓಕೆ.
ಏನನ್ನ ನೀರಿಲ್ಲ ಅಂದ್ರೆ ಏನೋ ಬಚಾವ್ ಆಗ್ಬೋದೇನೋ. ಆ ನೀರಿನಿಂದ ಈ ಕರೆಂಟ್ ಶಾಕ್ಗೆ ಅದಕ್ಕೆ ಕರೆಕ್ಟಾಗಿ ಅಲ್ಲೇ ಹೋಗ್ಬಿಟ್ಟಿದೆ ಮೇಡಮ್.
ಹಾ ಹಾ ಹ್ಮ್ ಅಂದ್ರೆ ಅವರು ಉದಯ್ ಎಲ್ಲ ಆಟ ಆಡ್ತಾ ಇದ್ರು ಅಂತನಾ? ಏನ್ ಹೇಳ್ತಾ ಇದ್ರು ನೋಡಿದ್ರು?
ಆ ಆಟ ಆಡ್ತಾ ಇದ್ರು. ಅಭಿಗ್ ಗೊತ್ತಾಗಿದೆ ಮೇಡಮ್ ಅವನು ಬಿದ್ದಿರೋದು.
ಹ್ಮ್ ಹ್ಮ್ ಹ್ಮ್
ಅವನು ಹೋಗಿ ಇಟ್ಕೊಂಡಿದ್ದಾನೆ, ಅವನಿಗೆ ಶಾಕ್ ಹೊಡೆದಿದೆ. ಅವ್ನು ಅಳ್ಕೊಂಡು ದೂರ ಬಂದ್ಬಿಟ್ಟಿದ್ದಾನೆ. ದೂರ ಬಂದ್ಬಿಟ್ಟಿದ ತಕ್ಷಣ ಅಲ್ಲಿ ಪಕ್ಕದ ಮನೆ ಅವನು ಹುಡುಗ ಎತ್ಕೊ ಯಾರೋ ಗೊತ್ತ ಪಬ್ಲಿಕ್ ಹೋಗಿ ಎತ್ಕೊಂಡು ಹಾಸ್ಪಿಟ್ಲಿಗೆ ಪಾರ್ಕ್ನಿಂದ ಆಚೆ ಬರುವಾಗ ನಮ್ಮವನು ಪಕ್ಕದ ಸೊಪ್ಪು ಮಾರ್ತಾನೆ ನೋಡು, ಅವನು ಓಡ್ ಬಂದ್ಬಿಟ್ಟು ಅವನ ಸ್ಕೂಟರ್ನಲ್ಲಿ ಎತ್ಕೊಂಡೋಗಿ ಸ್ಪೆಷಲಿಸ್ಟ್ ಹಾಸ್ಪಿಟ್ಲಲ್ಲಿ ಹಾಕಿರೋದು ಮೇಡಮ್.
ಓಹೋ ಹೋ ಓಕೆ. ಹ್ಮ್ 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 ಅಂದ್ರೆ ಕರೆಂಟ್ ಶಾಕ್ ಅಷ್ಟ್ರ ಮಟ್ಟಿಗೆ ತಗುಲಿತ್ತ ಆವಾಗ್ಲೇ ಅಂತ?
ಹೌದು ಮೇಡಮ್, ಹೌದು ಮೇಡಮ್.
ಹ್ಮ್ ಹ್ಮ್ ಅಂದ್ರೆ ಯಾವಾಗ್ಲೂ ಉದಯ್ ಆಟ ಆಡೋಕ್ಕೆ ಅಂತ ಆ ಪಾರ್ಕ್ ಹೋಗ್ತಾ ಇದ್ರಾ? ಯಾವಾಗಿಂದ ಈ ತೊಂದರೆ ಇತ್ತು?
ಜಾಸ್ತಿ ಮೇಡಮ್, ಜಾಸ್ತಿ ಹೋಗಲ್ಲ ಮೇಡಮ್, ಜಾಸ್ತಿ ಹೋಗಲ್ಲ.
ಹ್ಮ್ ಹ್ಮ್
ಅವ್ರ ಅಮ್ಮ ಹತ್ರನೇ ಇರೋದು ಜಾಸ್ತಿ ಅವನು.
ಹ್ಮ್
ನಿನ್ನೆ ಮದ್ವೆಗೆ ಹೋಗಿ ಒಂದು ಗಂಟೆಗೆ ಬಂದಿದ್ದೀವಿ. ಒಂದು ಗಂಟೆನಿಂದ ಅವನು ಅವ್ರ ಅಮ್ಮ ಆರು ಗಂಟೆವರೆಗೂ ಬಿಟ್ಟಿಲ್ಲ, ಆರೂವರೆವರೆಗೂ.
ಹ್ಮ್ ಹ್ಮ್ ಹ್ಮ್
ನೀರೇನೋ ಹಿಡ್ಕೊಂಡು ಇರುವಾಗ ಇವನು ಯಾಮಾರಿಸ್ಬಿಟ್ಟು ಹೋಗ್ಬಿಟ್ಟಿದ್ದಾನೆ ಮೇಡಮ್.
ಓ ಹೋ ಹೋ ಮನೇಲಿ ಗೊತ್ತಿಲ್ದಿರಂಗೆ ಹೋಗಿದ್ದಾರೆ.
ಇಬ್ರು ಸೇರಿ ಇಬ್ರು ಸೇರಿ ಹೋಗ್ಬಿಟ್ಟಿದ್ದಾರೆ ಮೇಡಮ್.
ಹ್ಮ್ ಓಕೆ ಓಕೆ ಓಕೆ
ಯಾಮಾರ್ತಾನೆ ಇಲ್ಲ. ನಿನ್ನೆ ಯಾಮಾರಕ್ಕೋಸ್ಕರ ಹಿಂಗಾಗಿದೆ ಮೇಡಮ್.
ಹ್ಮ್ ಹ್ಮ್ ಅಂದ್ರೆ ಅದು ವಿದ್ಯುತ್ ತಂತಿ ತುಂಡಾಗಿರೋದು ಮೊದ್ಲಿಂದನೂ ಇತ್ತಂತೆನಾ ಅಥವಾ ನಿನ್ನೆ ಅಷ್ಟೇ ಆಗಿರೋದ?
ಪಾರ್ಕ್ ಅವ್ರ ತೊಂದರೆ ಮೇಡಮ್. ಪಾರ್ಕ್ನಲ್ಲಿ ವೈರ್ ಟೇಪ್ ಹಾಕಿಲ್ಲ.
ಅದೇ ಯಾವಾಗಿಂದ ಇತ್ತಂತೆ ಈ ತರ
ಅದು ಯಾವಾಗಿಂದ ಗೊತ್ತಿಲ್ಲ.
ಅಲ್ಲಿ?
ನಾನು ಇಷ್ಟೊತ್ತು ಇಷ್ಟೊತ್ತವರೆಗೂ ಪಾರ್ಕ್ ಒಳಗಡೆನೆ ಹೋಗಿಲ್ಲ.
ಹ್ಮ್ ಹ್ಮ್ ಅಲ್ಲ ಅವ್ರು ಹೇಳಲಿಲ್ವಾ ಅಲ್ಲಿ ಕರ್ಕೊಂಬಂದಿರೋರು?
ನಮ್ದು ಪಾ ಆಫೀಸು ಈ ಪಾರ್ಸಲ್ ಆಫೀಸ್ ಇದೆ ನೋಡಿ, ಅಲ್ಲಿ ಕೂಲಿ ಕೆಲಸ ಮಾಡ್ತೀನಲ್ಲ, six mile Banaswadi traffic police station wins ಇದೆ ನೋಡಿ, ಅಲ್ಲಿದೆ.
ಹ್ಮ್ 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 ಹ್ಮ್
ನಾನು ಆವಾಗ ಹೆಬ್ಬಾಳನಿಂದ ಆಫೀಸ್ಗೆ ಬಂದೆ.
ಹ್ಮ್
ಒಂದು ಪಾರ್ಸಲ್ ಇತ್ತು, ಒಳಗಡೆ ಹಾಕದೆ ನನಗೆ ಇನ್ಫಾರ್ಮೇಶನ್ ಬಂತು ಮೇಡಮ್.
ಹ್ಮ್ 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 ಹ್ಮ್
ನಾನು ಓಡ್ ಬಂದ ತಕ್ಷಣ ಹುಡುಗ ಆಚೆ ಅಳ್ತಾ ಇದ್ದಾನೆ, ಈ ಗಂಗಪ್ಪನವನು ನಿಲ್ತ್ಕೊಂಡಿದ್ದಾನೆ.
ಹ್ಮ್
ಅವನ ಫೋನಿಂದ ಬೇರೆಯವ್ರು ಮಾತಾಡಿದ್ರು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಹತ್ತು ನಿಮಿಷ ಬಿಟ್ಟು ಡಾಕ್ಟ್ರು ಫೋನ್ ಮಾಡಿದ್ರು ಮೇಡಮ್.
ಅಲ್ಲ ನಾಗ ಹ್ಮ್
ಹಾಂ, ಡಾಕ್ಟ್ರು ಹೇಳಿದ್ರು ಮೇಡಮ್ ಹಾಗೆ ಆಗೋಯ್ತು ಅಂತ.
ಅಲ್ಲ ನಾಗರಾಜ್ ಅವರೇ, ಪಾರ್ಕಲ್ಲಿ ಎಲ್ಲರೂ ಓಡಾಡ್ತಾ ಇರ್ತಾರೆ, ಮಕ್ಳು ಆಟ ಆಡಕ್ ಬರ್ತಾರೆ, ಇದನ್ನ ಸ್ವಲ್ಪ ಅವ್ರು ನೋಡ್ಕೋಬೇಕಲ್ವಾ?
ಹಾಂ
ಸಂಬಂಧಪಟ್ಟವ್ರು ಸರಿ ಮಾಡ್ಬೇಕಿತ್ತಲ್ವಾ ಇರ್ತಾರ? ಅಥವಾ ಈ ತರ ತೊಂದ್ರೆ ಇದೆ, ಇಲ್ಲಿ ಅಪಾಯ ಇದೆ, ಯಾರು ಹೋಗ್ಬೇಡಿ ಅಂತಾದ್ರೂ ಹಾಕ್ಬೇಕಲ್ವಾ?
ಮೇಡಮ್, ಬಿ ಬಿ ಎಂ ಅವರು ಈ ಪಾರ್ಕ್ ಮೇಂಟೈನ್ ಮಾಡೋರು ಇಲ್ಲ.
ಅಣ್ಣ ಆಮೇಲೆ ಮಾಡ್ತೀನಿ ಬೇಡ.
ನಾಗರಾಜ್ ಅವರೇ,
ಹಲೋ.
ನಾಗರಾಜ್ ಅವ್ರ ನನ್ನ ಧ್ವನಿ ಕೇಳಿಸ್ತಾ ಇದೆಯಾ? ಎಸ್, ನಾಗರಾಜ್ ಅವರು ಈ ಸಂದರ್ಭದಲ್ಲೂ ಕೂಡ ಉದಯ್, ಬಾಲಕ ಉದಯ್ ಅವರ ಚಿಕ್ಕಪ್ಪ ನಾಗರಾಜ್ ಅವರು ಈ ಘಟನೆ ಹೇಗಾಯ್ತು ಅನ್ನುವಂಥದ್ದನ್ನ ಹೇಳ್ತಾ ಇದ್ರು. ಅಂದ್ರೆ ಯಾವತ್ತೂ ಕೂಡ ಉದಯ್ ಆ ಅಮ್ಮನನ್ನ ಬಿಟ್ಟೆಲ್ಲೂ ಕೂಡ ಹೋಗ್ತಿರ್ಲಿಲ್ಲ, ಆದ್ರೆ ನಿನ್ನೆ ಮಾತ್ರ ಅಮ್ಮನನ್ನ ಯಾಮಾರಿಸಿ ಪಾರ್ಕಲ್ಲಿ ಆಟ ಆಡೋದಕ್ಕೆ ಅಂತ ಚಿಕ್ಕಪ್ಪನ ಮಗನ ಜೊತೆಗೆ ಹೋಗಿರೋದು. ಈ ಸಂದರ್ಭದಲ್ಲಿ ಆ ತೊಂದರೆ ಆಗಿರೋದು, ಅವಘಡ ಸಂಭವಿಸಿರೋದು. ಆದ್ರೆ ಇದರಲ್ಲಿ ಬಾಲಕ ಉದಯ್ದು ಯಾವುದೇ ರೀತಿಯ ತಪ್ಪಿಲ್ಲ, ಪಾರ್ಕ್ಗೆ ಎಲ್ಲಾ ಮಕ್ಕಳು ಕೂಡ ಹೋಗ್ತಾರೆ, ಅದೇ ರೀತಿ ಉದಯ್ ಕೂಡ ಹೋಗಿರೋದು.